ವೀಕ್ಷಕರೇ ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ಈಗಷ್ಟೇ ಶಾಲೆ ಎಲ್ಲ ಮುಗಿದು ನಮಗೆ ರಜೆ ಸಿಕ್ಕಿತ್ತು. ನಿಮ್ಮೆಲ್ಲರ ಒಂದು ಕ್ವಶನ್ಸ್ ಇತ್ತು, ಟೀಚರ್ ನೀವು ಸೀರೆ ಎಲ್ಲಿ ತಗೊಳ್ತೀರಿ ಅಂತ. ಆದರೆ ನನ್ನ ಬ್ಯುಸಿ ಶೆಡ್ಯೂಲಲ್ಲಿ ನಿಮಗೆಲ್ರಿಗೂ ನನಗೆ ಉತ್ತರ ಕೊಡಲಿಕ್ಕೆ ಆಗಿರಲಿಲ್ಲ. ಆದರೆ ಇವತ್ತು ನಾನೊಂದು ಮೂಡುಬಿದ್ರೆಯಲ್ಲಿ ಇದ್ದೇನೆ. ಮೂಡುಬಿದ್ರೆಯಲ್ಲಿ ಒಂದು ಫಂಕ್ಷನಿಗೆ ಬಂದಿದ್ದೆ. ಹಾಗೆ ಸಡನ್ಲಿ ನನಗೆ ನಿಮ್ಮ ಕ್ವಶನ್ಸ್ ತಲೆಗೆ ಬಂದು ಇವತ್ತು ನಾನು ಹೋಗುವಂತಹ ಮೂಡುಬಿದ್ರೆಯಲ್ಲಿ ನಾನು ತಗೊಳ್ಳುವಂತಹ ಸೀರೆಯ ಬಗ್ಗೆ ನಿಮಗೆ ನಾನು ಇವತ್ತು ಹೇಳಲಿಕ್ಕಿದ್ದೇನೆ. ನಾನು ತಗೊಳ್ತಾ ಇರುವಂಥದ್ದು ಸಾರೀಸ್ ನಮ್ಮ ಮೂಡುಬಿದ್ರೆಯ ಮಯೂರಿ ಸಿಲ್ಕ್ಸ್ನಲ್ಲಿ. ಸೊ ಇವತ್ತು ಸ್ವಲ್ಪ ನನಗೆ ಸ್ಯಾರಿ ಪರ್ಚೇಸ್ ಮಾಡಲಿಕ್ಕಿತ್ತು, ಹಾಗಾಗಿ ಎರಡನ್ನೂ ಒಟ್ಟಿಗೆ ಮಾಡುವ ಅಂತ ಹೇಳಿಬಿಟ್ಟು ನಮ್ಮ ಓನರ್ ಹತ್ರ ಒಂದು ಪರ್ಮಿಷನ್ ತಗೊಂಡು ಇವತ್ತು ಮಯೂರಿ ಸಿಲ್ಕ್ಸ್ನಲ್ಲಿ ನಾನು ಯಾವ ಥರ ಸ್ಯಾರೀಸ್ ತಗೊಳ್ತೇನೆ, ಯಾವ ಥರ ಸ್ಯಾರೀಸ್ ಇರ್ತದೆ ಅನ್ನೋದನ್ನು ನಿಮ್ಮ ಮುಂದೆ ಹೇಳಲಿಕ್ಕಿದ್ದೇನೆ. ಬನ್ನಿ. ಹಾಯ್. ನೋಡಿ ವೀಕ್ಷಕರೇ, ಯಾವಾಗಲೂ ಸ್ಟಾರ್ಟಿಂಗ್ ಬರಬೇಕಾದ್ರೆ ಇದೆಲ್ಲ ನನಗೆ ಪರಿಚಯ ಇರುವಂತಹ ಸೆಕ್ಷನ್. ಎಲ್ಲ ರಿಸೆಪ್ಷನಿಸ್ಟು ಸ್ಮೈಲ್ ಮುಖದಿಂದ ನಮ್ಮನ್ನೆಲ್ಲ ಬರಮಾಡಿಕೊಳ್ತಾರೆ. ನಮ್ಗೆ ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಪಾಪ ಅವರೆಲ್ಲ ಸೆಟ್ ಮಾಡಿ ಲೆಕ್ಕದಲ್ಲಿ ಏನಾದರೂ ಆದರೆ ಸೀರೆಯನ್ನು ಪುನಃ ಎಕ್ಸ್ಚೇಂಜ್ ಮಾಡಿಬಿಟ್ಟೆಲ್ಲ ಕೊಡ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರಿಗಿಂತ ನಾನು thanks ಹೇಳ್ತೇನೆ. ಅರ್ಜೆಂಟ್ ಅರ್ಜೆಂಟಿಗೆ ಬರ್ತೇವೆ ಸೀರೆ ಪರ್ಚೇಸ್ ಮಾಡಲಿಕ್ಕೆ, ಅಷ್ಟೊತ್ತಿಗೆ ಇವರೆಲ್ಲ ನಮಗೆ ಸಹಕರಿಸಿದರೆ ಬೇಗ ಬೇಗ ಫಟ ಫಟ ನಮ್ಮ ಏನು ಹೇಳ್ತಾರೆ ಪರ್ಚೇಸಿಂಗ್ ಮುಗೀತದೆ. ಸೊ ಇದು ನಮ್ಮ ಗ್ರೌಂಡ್ ಫ್ಲೋರು. ಸೆಕೆಂಡ್ ಫ್ಲೋರಲ್ಲಿ ನಮ್ಮ ಸ್ಯಾರಿ ಸೆಕ್ಷನ್ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ. Bye, thank you. So ಇದು ಎಂಟ್ರೆನ್ಸ್. ನಿಮ್ಗೆ ಏನಾದರೂ ನಿಮ್ಮ ಕಾಸ್ಟ್ಲಿ ಐಟಮ್ಸ್ ಏನಾದರೂ ತೆಗೆದಿಡ್ಲಿಕ್ಕಿದ್ರೆ, ಇಲ್ಲ ಹೆಲ್ಮೆಟ್ ಇರ್ಬೋದು, ನಿಮ್ಮ ಬ್ಯಾಗ್ಸ್ ಇರ್ಬೋದು, ನೀವು ಇಲ್ಲಿ ಇಟ್ಟು ಸೇಫಾಗಿ ಅವರು ಇಟ್ಟಿರ್ತಾರೆ. ನಿಮ್ಮದು ಶಾಪಿಂಗ್ ಎಲ್ಲ ಆದಮೇಲೆ ಮತ್ತೆ ಇಲ್ಲಿಂದ ನೀವು ತಗೊಂಡು ಹೋಗ್ಬೋದು. ಬನ್ನಿ ಸೆಕೆಂಡ್ ಫ್ಲೋರ್ಗೆ ಹೋಗುವ, ನಮ್ಮ ಫೇವ್ರೆಟ್ ಸೆಕ್ಷನ್ ಸ್ಯಾರಿ ಸೆಕ್ಷನ್. ಇದು ನಮ್ಮ ಸೆಕೆಂಡ್ ಫ್ಲೋರು, ನನ್ನ ಫೇವ್ರೆಟ್ ಸೆಕ್ಷನ್. ಬನ್ನಿ ಸ್ಯಾರಿ ಸೆಕ್ಷನನ್ನು ತೋರಿಸ್ತೇನೆ. ಇದು ಸೆಕೆಂಡ್ ಫ್ಲೋರು. ನನ್ನ ಫೇವ್ರೆಟ್ ಸ್ಯಾರಿ ಸೆಕ್ಷನ್ ಇರುವಂಥದ್ದು ಇಲ್ಲೇ. ತುಂಬ ಕ್ಯೂರಿಯಾಸಿಟಿ ಇದೆ, ಯಾಕಂತ ಹೇಳಿದರೆ ಒಂದೊಂದು ಸಲ ಬರಬೇಕಾದ್ರೆ ಒಂದೊಂದು ವೆರೈಟೀಸ್ ಆಫ್ ಸ್ಯಾರೀಸ್ ಇರ್ತದೆ. ನಿಮ್ಮೆಲ್ಲರ ಕ್ವಶನ್ಸ್ಗೆ ಇವತ್ತು ನಾನು ಖಂಡಿತ ಆನ್ಸರ್ ಕೊಡ್ತೇನೆ. ಯಾವ ಥರ ನಾವು ಪರ್ಚೇಸ್ ಮಾಡಬೇಕು, ಯಾವ ಸೀಸನ್ಗೆ ಯಾವ ಥರ ಸ್ಯಾರಿ ಉಡಬೇಕು, ನನಗೆ ಗೊತ್ತಿರುವಷ್ಟು ಮಟ್ಟಿಗೆ ನಿಮಗೆ ನಾನು ಹೇಳ್ಕೊಡ್ತೇನೆ. ಬನ್ನಿ. ಫುಲ್ ರಶ್ ಇದೆ, ಆದರೂ ಕೂಡ ಇಲ್ಲಿ ಬಂದರೆ ನಿಮಗೆ ಒಳ್ಳೆಯ ಸರ್ವಿಸನ್ನು ಕೊಡ್ತಾರೆ. ಎಲ್ಲೂ ರಶ್ ಇದೆ ಅಂತ ಹೇಳೋದಿಲ್ಲ. ಯಾವ ಯಾವ ತರಹದ ಸಾರಿ ಬೇಕಾದನ್ನೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ಬನ್ನಿ. ನೋಡಿ, ಇವರು ಕೃಷ್ಣಾನಂದ ಸರ್. ನಾನು ಯಾವತ್ತು ಬಂದರೂ ಕೂಡ ನಾನು ಅರ್ಜೆಂಟಲ್ಲೇ ಬರುವಂಥದ್ದು. ನನಗೆ ಯಾವ ಥರ ಸಾರಿ ಬೇಕು ಅದನ್ನೆಲ್ಲ ಅವರು ನನಗೆ ಚಾಯ್ಸ್ ಮಾಡಿ ಕೊಡ್ತಾರೆ. ಯಾಕಂದರೆ ನನ್ನ ಟೇಸ್ಟಿಗೆ ಅವರಿಗೆ ಗೊತ್ತಿದೆ. ಸಡನ್ಲಿ ಬಂದು ಒಂದು ಸಾರಿಗಿಂತ ಬರ್ತೇವೆ, ಒಂದು ಏಳೆಂಟು ಸಾರಿನ ಪರ್ಚೇಸ್ ಮಾಡ್ಕೊಂಡು ನಾವು ಹೋಗ್ತೇವೆ. ಟೀಚರ್ಸ್ ಆಗಿರುವ ಕಾರಣ ನಮಗೆ ದಿವಸಕ್ಕೊಂದೊಂದು ಸ್ಯಾರೀಸ್ ಬೇಕಾಗ್ತದೆ. ಹಾಗಾಗಿ ವೆರೈಟಿ ವೆರೈಟಿ ಸ್ಯಾರೀಸ್, ಈಗ ಪಾರ್ಟಿ ವೇರ್ ಇರ್ಬೋದು, ಫಂಕ್ಷನ್ ವೇರ್ ಇರ್ಬೋದು, ಇಲ್ಲ ಮಳೆಗಾಲಕ್ಕೆ, ಇಲ್ಲ ಈಗ ತುಂಬ ಸೆಕೆ ಸೆಕೆ ಕಾಲಕ್ಕೆ ನಾವು ಆದಷ್ಟು ಕಾಟನ್ಗಳನ್ನು ಹುಡ್ಕೊಂಡು ಹೋಗ್ತೇವೆ. ಕಾಟನ್ ಸ್ಯಾರೀಸ್ ಕೂಡ ಪಕ್ಕಾ ಪರ್ಫೆಕ್ಟ್ ಆಗಿರುವಂತಹ ಕಾಟನ್ ಸ್ಯಾರೀಸ್ ಕೂಡ ಈಗ ಇಲ್ಲಿದೆ. ಇವರು ನಮ್ಮ ಕೃಷ್ಣಾನಂದ್ ಸರ್.
ನಮಸ್ತೆ ಮೇಡಮ್.
ಸರ್ ನಮಸ್ತೆ.
ನಮಸ್ತೆ.
ನೋಡಿ ಇಲ್ಲಿ ಸರ್, ಇದು ಸ್ಯಾರೀಸ್ ಬಗ್ಗೆ ನನಗೆ ಜಾಸ್ತಿ ಯಾವ್ಯಾವ ಸ್ಯಾರೀಸ್ ಅಂತ ಗೊತ್ತಿಲ್ಲ, ಆದರೆ ಉಡ್ಲಿಕ್ಕೆ ಮಾತ್ರ ಈ ಟೈಪ್ ಸ್ಯಾರಿ ಹೇಳ್ತಾರೆ ನೋಡಿ. ಒಂದೊಂದು ಸಲ ಒಂದೊಂದು ಸ್ಯಾರೀಸ್ ಸರಿ ನಿಲ್ಲೋದಿಲ್ಲ, ಹಾಗಾಗಿ ನಾನು ಈ ಮೆಟೀರಿಯಲನ್ನು ನೋಡಿ ನಾನು ಪರ್ಚೇಸ್ ಮಾಡ್ತೇನೆ. ಇದಕ್ಕೆ ಏನು ಹೇಳ್ತಾರೆ ಸರ್?
ಇದು Kanchi cotton sari.
Kanchi cotton.
ಹಾಂ, ಕಂಚಿ ಕಾಟನ್ ಸಾರಿ.
ಈ ಸ್ಯಾರೀಸ್ ಎಲ್ಲ ನಿಮಗೆ ಹೇಗೆ ಬೇಕೋ ಹಾಗೆ ನಿಲ್ತದೆ. ಈಗ ನಾನೀಗ ಫ್ಲೀಟ್ಸ್ ತಗೊಂಡಿರುವಂಥದ್ದು 1, 2, 3, 4, 5, 6, 7, 8, 9 ಫ್ಲೀಟ್ಸನ್ನು ನಾನು ತಗೊಂಡಿದ್ದೇನೆ. ಹಾಗಾಗಿ ಅದು ಸ್ಯಾರೀಸ್ ನಾವು ಉಟ್ಟರೆ ಪರ್ಫೆಕ್ಟ್ ಆಗಿ ಬರ್ತದೆ. ಈ ಸ್ಯಾರೀಸ್ ಹಾಗೇನೆ ನಿಲ್ತದೆ. ಒಂದೊಂದು ಸ್ಯಾರೀಸ್ ಈ ಟಿಶ್ಯೂ ಟೈಪ್ ಸ್ಯಾರೀಸ್ ಎಲ್ಲ ಒಂದೊಂದು ಸಾರಿ ನಿಲ್ತದೆ, ಆದರೆ ಇನ್ನೊಂದು ಸಾರಿ ನಿಲ್ಲೋದಿಲ್ಲ. ಆದರೆ ಈ ಥರ ಸ್ಯಾರೀಸುಗಳು ಪರ್ಫೆಕ್ಟ್ ಆಗಿ ನಿಲ್ತದೆ. ಹಾಗಾಗಿ ನಮಗೆ ಉಡ್ಲಿಕ್ಕೂ ಈಸಿ ಆಗ್ತದೆ. ಸರ್, ಬೇರೆ ಟೈಪ್ ಸ್ಯಾರೀಸ್.
ಇದು ನೋಡಿ, ಟಿಶ್ಯೂ ಸ್ಯಾರೀಸ್
ಇದು ಟಿಶ್ಯೂ ಟೈಪ್ ಸ್ಯಾರೀಸ್. ಈ ಸಣ್ಣಗೆ ಯಾರು ಇರ್ತಾರೆ ನೋಡಿ, ಅವರಿಗೆಲ್ಲ ಟಿಶ್ಯೂ ಟೈಪ್ ಸ್ಯಾರೀಸ್ ತುಂಬಾ ಒಳ್ಳೇದು ಕಾಣ್ತದೆ. ಸ್ವಲ್ಪ ದಪ್ಪ ಕಾಣಿಸ್ತಾರೆ. ದಪ್ಪ ಇದ್ದವರು ಸ್ವಲ್ಪ ನಾವು ಸಿಂಥೆಟಿಕ್ ಟೈಪ್ ಸ್ಯಾರಿ ಉಟ್ರೆ ಸ್ವಲ್ಪ ಸಣ್ಣಗೆ ಕಾಣಿಸ್ತೇವೆ.
ನೋಡಿ. ಇದರಲ್ಲಿ full varieties ಇದೆ.
Yes, variety variety sarees, tissue sarees ಇದರಲ್ಲಿ ಇದೆ.
ಹೌದು, ಟಿಶ್ಯೂ ಸ್ಯಾರೀಸಲ್ಲಿ ಇದರಲ್ಲಿ ಕಲರ್ಸ್ ಇದೆ, ತುಂಬ ಕಲರ್ಸ್ ಇದೆ, ಕಲರ್ಸ್ ಇದೆ.
ಓಕೆ ಓಕೆ, ಬೇರೆ ಬೇರೆ ಕಲರ್ಸ್ ಇರ್ತದೆ ನೋಡಿ.
ನಾವು ಡಿಸ್ಪ್ಲೇ ಕೂಡ ಮಾಡಿರ್ತೇವೆ, ಇಲ್ಲಿ ಮಾಡಿರ್ತೇವೆ
ಇಲ್ಲಿ ಡಿಸ್ಪ್ಲೇ ಕೂಡ ಮಾಡಿದ್ದಾರೆ ನೋಡಿ. ನನ್ನ ತರ ಸಾರಿ ಕಲರ್ ಓ ಇಲ್ಲಿ ಒಂದಿದೆ ನೋಡಿ, ಬ್ಲೂ ಕಲರ್ ಅಲ್ಲಿ ಇದೆ. ಇದು ನಂದು ಮರೂನು ರೆಡ್ ಮಿಕ್ಸ್ ಆಗಿದೆ. ಸೊ ಅದೇ ಕಲರ್ ಟೈಪ್ ಸಾರಿ ಅಲ್ಲಿದೆ. ನಿಮಗೆ ಪಾರ್ಟಿ ವೇರ್, ಫಂಕ್ಷನ್ ವೇರ್ಗೆ ಸಖತ್ತಾಗಿ ಕಾಣ್ತದೆ ಈ ಸಾರಿಗಳು. ಉಡ್ಲಿಕ್ಕೂ ಈಸಿ ಆಗ್ತದೆ.
ನೋಡಿ. ಇದು ಕಾಟನ್ನಲ್ಲಿ ಸಿದ್ಧಾಂತ್ ಅಂತೇಳಿ, ಇದೆಲ್ಲ ಅವ್ರದ್ದೇ ಕಂಪ್ನಿದೇ ಸ್ಟಾಕ್.
ಎಸ್ ನೋಡಿ, ಲೈಟ್ ವೆಯ್ಟ್ ಇದೆ ಇದು, ಚೀಪ್ ಆ್ಯಂಡ್ ಬೆಸ್ಟ್. ನಮಗೆ ಡೈಲಿ ವೇರಿಗೆ ಟೀಚರ್ಸಿಗೆ ಆಗ್ಬೋದು, ಅಲ್ಲ ಹೊರಗಡೆ ಕೆಲಸಕ್ಕೆ ಹೋಗುವ ಲೇಡೀಸಿಗೆ ಆಗ್ಬೋದು, ಇದನ್ನೆಲ್ಲ ಉಟ್ಟರೆ ಫಟಾಫಟ್ ಉಡ್ಲಿಕ್ಕೂ ಬೇಗ ಆಗ್ತದೆ ನಮಗೆ, ಚೀಪ್ ಆ್ಯಂಡ್ ಬೆಸ್ಟ್. ಈಗ ಇದು ಎಷ್ಟು ಸರ್?
600 ರೇಂಜಲ್ಲಿ ಬರ್ತದೆ.
600 ಸಮಥಿಂಗ್ ಈ ಸ್ಯಾರೀಸ್ ಇರ್ತದೆ. ಇದರಲ್ಲಿ ಕಲರ್ಸ್ ಇದೆ ಬೇರೆ ಸರ್, ಬೇರೆ ಬೇರೆ ಕಲರ್ಸ್ ಇದೆ.
ಹಾಂ, ಕಲರ್ಸ್ ಬೇಕಾದಷ್ಟಿದೆ, ಬೇರೆ ಬೇರೆ ವೆರೈಟೀಸ್ ಇದೆ.
ಮತ್ತೆ ಎಸ್, ಬೇರೆ ಬೇರೆ ವೆರೈಟೀಸ್.
ಇದು ಲಿನನ್ ಕಾಟನಲ್ಲಿ.
ಲಿನನ್,
ಹಾಂ, ಲಿನನ್ ಕಾಟನ್ ನೋಡಿ ಹೀಗೆ ಬರ್ತದೆ.
ಇದು ಲಿನನ್ ಟೈಪ್. ಇದು ಸ್ವಲ್ಪ ಅದೇ ಸಣ್ಣಗಿರುವವರಿಗೆ ಇದು ಸ್ವಲ್ಪ ದಪ್ಪ ಕಾಣಿಸ್ತಾರೆ ಅವರು. ಇದು ಬ್ಲ್ಯಾಕ್ ಸ್ಯಾರೀಸ್ ನೋಡಿ, black with blue, grey combination ಅಲ್ಲಿ ಬ್ಲ್ಯಾಕ್ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ ಇದು.
black ಪಲ್ಲು ಬಂದು grey combination. ಹಾಂ, ಹೀಗೆ ಇದು ರಾ ಕಾಟನ್, ಬೇರೆ ಬೇರೆ ಡಿಫ್ರೆಂಟ್ ವೆರೈಟಿ.
ಇದಕ್ಕೆ ಜೂಟಾ ರಾ ಕಾಟನ್.
ಇದು ರಾ ಕಾಟನ್ ಹೇಳಿ, ರಾ ಕಾಟನ್ ಹೇಗೆ ಬರ್ತದೆ
ಓಕೆ, ಹಾ, ರಾ ಕಾಟನ್. ಹಾ,
ನೋಡಿ.
ನಿಮಗೆ ಯಾವ ಟೈಪ್ ಸ್ಯಾರೀಸ್ ಬೇಕೋ ಆ ಟೈಪ್ ಸ್ಯಾರೀಸ್ ಇಲ್ಲಿ ಸಿಗ್ತದೆ ನೋಡಿ.
ಮತ್ತು ಫ್ಯಾನ್ಸಿ ಕೂಡ ಬರ್ತದೆ ನೋಡಿ.
ಇದು ನೋಡಿ ಎಷ್ಟು ಒಳ್ಳೆದಿದೆ, ವೈಟ್ ಕಲರ್ ಸ್ಯಾರೀಸ್, ವೆರಿ ನೈಸ್.
ಇದು ದೂಪಿಯನ್ ಸಾರಿ ಅಂತಲೇ ಫ್ಯಾನ್ಸಿ.
ನೋಡಿ ಸಖತ್ತಾಗಿದೆ ವೈಟ್ ಕಲರ್ ಸ್ಯಾರಿ. ಇದಕ್ಕೆ ನೋಡಿ ನೀವು ಈ ತರ ಬ್ಲೌಸ್ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಬೋದು. ಇದು ಇದು ಇದಕ್ಕೆ ಸಖತ್ತಾಗಿ ಕಾಣಿಸ್ತದೆ. ಸೊ ವೈಟ್ ಕಲರ್ ಕೂಡ ಹಾಕ್ಬೋದು ನೋಡಿ. ಬ್ಲೌಸಸ್ ಕೂಡ ನೀವು ಈ ತರ ಹೊಲಿಸ್ಬೋದು. ಸೊ ಸಖತ್ತಾಗಿರ್ತದೆ. ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸಸ್ ಅನ್ನ ನಿಮಗೆ ಬೇಕಾದಾಗೆ ನೀವು ಹೊಲಿಸ್ಕೋಬಹುದು. ಇನ್ನು ಬೇರೆ ಬೇರೆ ಟೈಪ್ ಅಂದ್ರೆ ನಿಮಗೆ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಎಲ್ಲ ಅದರ ಬಗ್ಗೆ ಸರ್ ಮಾಹಿತಿ ಕೊಡ್ತಾರೆ. ಯಾಕಂದ್ರೆ ನನಗೆ ಸಾರಿ ನೋಡಿ ಮಾತ್ರ ಗೊತ್ತು, ಅದರ ವೆರೈಟೀಸ್ ಎಲ್ಲ ಗೊತ್ತಿಲ್ಲ. ಅದೆಲ್ಲ ನಮ್ಮ ಕೃಷ್ಣಾನಂದ್ ಸರ್ ಹೇಳ್ತಾರೆ.
ಹಾಂ ಹಾಂ, ಬನ್ನಿ ಬನ್ನಿ ಬನ್ನಿ, ಸಿಲ್ಕ್ ಸೆಕ್ಷನ್ ನೋಡು.
ಸರ್ ಕರ್ಕೊಂಡು ಹೋಗ್ತೀರಾ? ಎಸ್, ಓಕೆ. ಹಾ,
5-6 ರೇಂಜದ್ದು ಸಿಲ್ಕ್ ಸಾರೀಸ್ ಜಾಸ್ತಿ, 5-6 ರೇಂಜ್.
ಓಕೆ, 5-6 ರೇಂಜಲ್ಲಿ ಬರ್ತದಲ್ಲ ಇದು. ಹಾಂ,
ಇದು ದಿಬ್ಬಣ ಸಾರೀಸಿಗೆಲ್ಲ ಜಾಸ್ತಿ ಕೊಂಡೋಗ್ತಾರೆ, ದಿಬ್ಬಣ ಸಾರೀಸಿಗೆ.
ಯಾವುದಕ್ಕೆ? ದಿಬ್ಬಣ ದಿಬ್ಬಣ ದಿಬ್ಬಣ. ಹಾಂ ಹಾಂ,
ಹೌದು, ಇದು 5ರಿಂದ 6 ರೇಂಜ್.
ಎಸ್.
ಇದರಲ್ಲಿ ಹೌಸ್ಫುಲ್ ಕಲರ್ ಸಿಗ್ತದೆ ನಮ್ಮಲ್ಲಿ, ಈ ಥರ ಎಲ್ಲ ಕಲರ್.
ಬೇರೆ ಬೇರೆ ವೆರೈಟಿ ಇರುವಂತಹ ಕಲರ್ಸ್ ದಿಬ್ಬಣಕ್ಕೆಲ್ಲ ಯೂಸ್ ಆಗ್ತದೆ.
ಹೌದು ಹೌದು, ದಿಬ್ಬಣಕ್ಕೆಲ್ಲ ಈ ಥರ 5ರಿಂದ 6ರ ಒಳಗೆ, 6ರ ಒಳಗೆ.
5,000, 5ರಿಂದ 6ರ ಒಳಗಡೆನ ಕಲರ್ ಇದೆಲ್ಲ ನೋಡಿ, double colour ಇದೆ.
ಹೌದು, ಇದರಲ್ಲಿ full varieties colours, double colour ಇದೆ, ಸಿಂಗಲ್ ಕಲರ್ ಇದೆ, ಈ ಥರ ಸಹ ಇದೆ.
ಎಸ್, ಹಾಂ ಹಾಂ, ಎಸ್. ಇಲ್ಲಿ ಕ್ರೀಮ್, ಹಾಂ, ಇದು ಬ್ಲೂ, ಕ್ರೀಮ್ ಕ್ರೀಮ್.
ಕ್ರೀಮ್ ಇದಲ್ಲ
ಹಾಂ, ಫಸ್ಟ್ ಒನ್, ಹೌದು, ಫಸ್ಟ್ the.
First ಒಂದು ನೋಡಿ,
ಹಾಂ,
ಇದು ಕಾಂಟ್ರಾಸ್ಟ್ ಬರ್ತದೆ, ಸೆಲ್ಫ್ ಬಾರ್ಡರ್ ಬಂದು
ಎಸ್, ಹಾಂ ಹಾಂ. ನಾವು ಎಷ್ಟೇ ಸ್ಯಾರೀಸ್ ತಗೊಂಡ್ರು ಕೂಡ, ಎಷ್ಟೇ ಕಾಸ್ಟ್ಲಿದ್ದು ಸ್ಯಾರಿ ತಗೊಂಡ್ರು ಕೂಡ ಅದು ಉಡುವ ಇದರಲ್ಲಿ ಇರ್ತದೆ. ಯಾಕಂದರೆ ನೀವು ಒಂದು 25,000 ಕೊಟ್ಟು ಸ್ಯಾರಿ ತಗೊಂಡ್ರು ನೀವು ಉಟ್ಟಿದ್ದೇ ಚೆಂದ ಇಲ್ಲ ಅಂತ ಹೇಳಿದ್ರೆ ಆ ಸಾರಿಗೆ ವ್ಯಾಲ್ಯೂ ಇರೋದಿಲ್ಲ. ಹಾಗಾಗಿ ಅದು 500 ರೂಪಾಯಿ ಇರ್ಬೋದು, ಅಲ್ಲ 25,000ದ್ದು ಸೀರೆ ಇರ್ಬೋದು, ಅದನ್ನು ಚೆಂದ ಮಾಡಿ ಉಟ್ಟರೆ ಮಾತ್ರ ನಿಮಗೆ ಆ ಸಾರಿದ್ದು ವ್ಯಾಲ್ಯೂ ಒಳ್ಳೇದಾಗ್ತದೆ, ಲುಕ್ಕು ಕೂಡ ಒಳ್ಳೇದಾಗಿ ಬರ್ತದೆ.
ಉಡುದ್ರಲ್ಲಿದೆ. ಹೌದು, ಲುಕ್ ಬರ್ತದೆ, ಲುಕ್ ಒಳ್ಳೆ ಬರ್ತದೆ.
ಹಾಗಾಗಿ ನೋಡಿ, ಇದೇ ಸ್ಯಾರಿಯನ್ನ ಈಗ ನಾವು ಮದುಮಗಳಿಗೆ ಉಟ್ಟಾಗ ಎಷ್ಟು ಗ್ರ್ಯಾಂಡ್ ಬರ್ತದೆ. ಈ ಆರ್ನಮೆಂಟ್ಸ್ ಎಲ್ಲ ಹಾಕಿ ಒಡವೆ ಎಲ್ಲ ಹಾಕಿದಾಗ ಇದೇ ಸ್ಯಾರಿ ಅಷ್ಟು ಲುಕ್ ಆಗಿ ಬರ್ತದೆ.
ನಮ್ಮಲ್ಲೆಲ್ಲ ಉಡಿಸಿ ಎಲ್ಲ ತೋರಿಸುವಂಥ ವ್ಯವಸ್ಥೆ ಇದೆ, ತೋರಿಸ್ತಾರೆ.
ಹೌದು, ಉಡಿಸಿ ಕೂಡ ತೋರಿಸ್ತಾರೆ. ನಾನು ಅದೆಷ್ಟೋ ಸಲ ಉಡಿಸಿದ್ದಾರೆ ನನಗೆ ಅವರು ಸ್ಯಾರೀಸ್.
ಹೌದು ಹೌದು
ಸೊ ಮತ್ತೆ ನಾನು ಒಂದ್ಸಲ ವೇರ್ ಮಾಡ್ತೇನೆ.
ಹೌದು ಹೌದು, ಇದ್ದರೆ ಹೇಳಿ.
ನನಗೆ ಯಾವುದಾದ್ರೂ ಫೇವ್ರೇಟ್ ಕಲರ್ ಸಿಕ್ಕಿದ್ರೆ ನಾನು ವೇರ್ ಮಾಡ್ತೇನೆ.
ಹೌದು, ಉಡಿಸಿ ನಾವು ತೋರಿಸ್ತೇವೆ.
ಓಕೆ, ಇದು 5ರಿಂದ 6 6.
6 ರೇಂಜ್, ಅದೇ ರೇಂಜಲ್ಲಿ ಈಗ.
ಹಾಂ, ನಿಮಗೆ ಬೇರೆ ಬೇರೆ ಕಲರ್ಸ್ ಇದೆ ನೋಡಿ, ಇಲ್ಲೆಲ್ಲ ಬೇರೆ ಬೇರೆ ಕಲರ್ಸ್ ಇದೆ.
ಹೌದು, ಕಲರ್ಸ್ ಫುಲ್ ಇದೆ, ಹೌಸ್ಫುಲ್ ಕಲರ್ ಇದೆ, ತೋರಿಸ್ತೀನಿ.
ನೀವು ಕಾಟನ್ ಸ್ಯಾರಿ ನನಗೆ ಒಂದ್ಸಲ ತೆಗೆದು ಕೊಟ್ಟಿದ್ರಿ.
ಹೌದು, ಕಾಟನ್ ಎಲ್ಲ ಆ ಲೈನಲ್ಲಿ ಬರ್ತದೆ.
ಓಕೆ, ಇದರಲ್ಲಿ ಒಂದು ಕಾಟನ್ ಕೆಳಗಡೆಯಿಂದ ತೆಗೆದು ತೋರಿಸಿದ್ರಿ.
ಒಂದು ಇದೆ ಇದೆ ಕೋರ ಕಾಟನ್ ಅಂತ ಇದೆ
ಹೌದು, ಬೇರೆ ಬೇರೆ ಕಲರ್ಸ್, ಉಟ್ಟಿದ್ದೇ ಗೊತ್ತಾಗೋದಿಲ್ಲ. ಲೈಟ್ ವೆಯ್ಟ್ ಸ್ಯಾರೀಸ್ ಇದು ನೋಡಿ. ನೋಡುವಾಗ ನಮಗೆ ಒಂದೊಂದ್ಸಲ ಈ ಸಾರಿಗಳಲ್ಲಿ ಒಳ್ಳೆ ಕಾಸ್ಟ್ಲಿ ಸ್ಯಾರೀಸು ಬರ್ತದೆ, ಇದೇ ರೇಂಜಲ್ಲಿ ಚೀಪರ್ ಸ್ಯಾರೀಸು ಕೂಡ ಬರ್ತದೆ. ಹಾಗಾಗಿ ಈಗ ಸ್ವಲ್ಪ ಶ್ರೀಮಂತರೆಲ್ಲ ಉಟ್ರೆ ಏನು ಎಣಿಸ್ತೇವೆ, ಅದೊಂದು 5,000ದ ಸಾರಿ ಎಲ್ಲ ಇರ್ಬೋದು ಅಂತ ಎಣಿಸ್ತೇವೆ. ಆದರೆ ಅವರು ಉಟ್ಟಿರುವಂಥದ್ದು 1-1.5 ಸಾವಿರ ರೂಪಾಯಿದು ಸ್ಯಾರೀಸ್ ಕೂಡ ಆಗಿರ್ತದೆ.
ನೋಡಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಬರ್ತದೆ ನೋಡಿ, ಹೀಗೆ ಡಿಫ್ರೆಂಟ್
ಬಡವರಿಗೆ ಮತ್ತು ಶ್ರೀಮಂತರಿಗೆ ನಾವು ಕಂಪೇರ್ ಮಾಡ್ತೇವೆ. ಯಾಕಂದರೆ ಬಡವರು ಪಾಪ ಎಷ್ಟೇ ಕಾಸ್ಟ್ಲಿ ಸಾರಿ ಉಟ್ಟರು ಕೂಡ ಅದು ಚೀಪರ್ ಆಗಿ ನಾವು ಥಿಂಕ್ ಮಾಡ್ತೇವೆ. ಶ್ರೀಮಂತರು ಎಷ್ಟೇ ಕಾಸ್ಟ್ಲಿ ಸಾರಿ ಹಾಕಿದ್ರು ಕೂಡ ಅದು ನಾವು ಕಾಸ್ಟ್ಲಿ ಸಾರಿ ಅಂತಲೇ ಥಿಂಕ್ ಮಾಡ್ತೇವೆ. ಹಾಗಾಗಿ ಈ ಸ್ಯಾರೀಸ್ ಕಾಟನ್ ಸ್ಯಾರಿ ತುಂಬ ಇಷ್ಟ ಆಯಿತು ನನಗೆ.
ಕಾಟನ್, ಕೋರ ಕಾಟನ್ ಇದರಲ್ಲಿ ವೆರೈಟೀಸ್ ಇದೆ.
ಲೈಟ್ ವೆಯ್ಟಲ್ಲಿ ಇದೆ, ವೆರೈಟೀಸ್.
ಇದು ಪೋಚಂಪಲ್ ಅಂತ, ಪೋಚಂಪಲ್ ಇದರಲ್ಲಿ ಕೂಡ ಕಲರ್ಸ್ ಇದೆ, ಪೋಚಂಪಲ್ ಸಾರೀಸ್ ಅಂತ.
ಎಸ್, ಪೋಚಂಪಲ್ ನೋಡಿ, ಬೇರೆ ಬೇರೆ ಹೆಸರು ಗೊತ್ತಿಲ್ಲ ನನಗೆ.
ಹೌದು, ಪೋಚಂಪಲ್ ಸಾರೀಸ್ ಹೇಳಿ ಅದರಲ್ಲಿ ಕಲರ್ಸ್ ಎಲ್ಲ ಬರ್ತದೆ.
ಪೋಚಂಪಲ್ ಸ್ಯಾರಿ ಇದು, ಪೋಚಂಪಲ್. ಹೌದು, ನಾನು ಹೇಗೆ ಸೆಲೆಕ್ಷನ್ ಮಾಡೋದು ಅಂತ ಹೇಳಿದ್ರೆ ಈ ಮೆಟೀರಿಯಲ್ ನೋಡಿ ಸೆಲೆಕ್ಷನ್ ಮಾಡುವಂಥದ್ದು.
ಸಾಫ್ಟ್ ಮೆಟೀರಿಯಲ್ ಇದು, ಹೌದು,
ಸಾಫ್ಟ್, ಹೌದು, ಸಾಫ್ಟ್ ಮೆಟೀರಿಯಲ್ ಪಟ ಪಟ ನಮಗೆ ಉಡ್ಲಿಕ್ಕೆ ಈಸಿ ಆಗ್ತದೆ, ಸುಲಭ ಆಗ್ತದೆ.
ಸುಲಭ. ಹೌದು ನೋಡಿ, ನೆಕ್ಸ್ಟ್ ಇಲ್ಲಿ ಸಿಲ್ಕಲ್ಲಿ ಈಗ ರನ್ನಿಂಗ್ ಇದು ಡಿಸೈನಲ್ಲಿದೆ, ಟಿಶ್ಯೂ ಅಂತ.
ಹೌದು ಸರ್. ಬೇರೆ ಸಿಲ್ಕಲ್ಲಿ ಕಾಸ್ಟ್ಲಿ. ಓಕೆ ಓಕೆ ಓಕೆ, ಹಾಂ ಹಾಂ,
ಇದರಲ್ಲಿ ದೊಡ್ಡ ಬಾರ್ಡ್ರು, ಸಣ್ಣ ಬಾರ್ಡ್ರ್ ಅಂತ ಬೇರೆ ಬೇರೆ ವೆರೈಟೀಸ್ ಇದೆ.
ಓಕೆ
ಇದು ತುಂಬ ಕಲರ್ಸ್ ಇದೆ, ಅನ್ಲಿಮಿಟೆಡ್ ಕಲರ್ಸ್ ಇದೆ, ಅನ್ಲಿಮಿಟೆಡ್.
ಓಕೆ.
ನೋಡಿ, ಬಿಗ್ ಬಾರ್ಡ್ರ್ ಇದೆ
ನಾನು ಸ್ವಲ್ಪ ಈ ಟೈಪ್ ಸ್ಯಾರೀಸ್ ನಾನು ತಗೊಳ್ಳೋದು ಸ್ವಲ್ಪ ಕಡಿಮೆ, ಯಾಕಂದರೆ ನನಗೆ ಇದರಲ್ಲಿ ಒಬ್ಬೊಬ್ಬರಿಗೆ ಇದು ಇಷ್ಟ ಆಗ್ತದೆ, ಒಬ್ಬೊಬ್ರದ್ದು ಚಾಯ್ಸ್ ಒಂದೊಂದು ಥರ ಇರ್ತದೆ.
ಈಗೆಲ್ಲ ಈ ಥರ.
ಓಕೆ, ಈಗೆಲ್ಲ ಟ್ರೆಂಡ್ ಈ ಥರ ಇದೆಯಂತೆ.
ಹಾಂ, ಎಂಗೇಜ್ಮೆಂಟ್,
ಈಗ ಸದ್ಯಕ್ಕೆ ನನಗೆ ಯಾವುದೇ ಫಂಕ್ಷನ್ಸ್ ಇಲ್ಲ,
ಇದು ಎಂಗೇಜ್ಮೆಂಟ್ ದಿಬ್ಬಣ ಸಾರಿಗೆಲ್ಲ ಈ ಥರ ಲೈಕ್ ಮಾಡ್ತಾರೆ.
ಇದು ಯೂಸ್ ಮಾಡ್ತಾರಲ್ಲ. ಹಾಂ, ಓಕೆ.
ಹೌದು, ಈ ಥರ ಲೈಕ್ ಮಾಡ್ತಾರೆ, ಸ್ವಲ್ಪ ಚೇಂಜಸ್ ಇರ್ತದೆ.
ಪ್ಲೈನಲ್ಲಿ ನೋಡಿ, ಇದೊಂದು ಗ್ರ್ಯಾಂಡ್ ಲುಕ್ ಬಂದಿದೆ.
ಪರ್ಪಲ್ ಕಲರ್ ಮತ್ತು ಕ್ರೀಮ್ ಕಲರ್ ಸಾರಿ ತುಂಬ ಚೆನ್ನಾಗಿದೆ.
ಹೌದು ಹೌದು,
ಇದಕ್ಕೆ ಪರ್ಪಲ್ ಕಲರ್ ಬ್ಲೌಸ್ ಬಂದರೆ ಇನ್ನೂ ಚೆಂದ ಕಾಣ್ತದೆ. ನೀವು ಬ್ಲೌಸ್ ಕೂಡ ಒಟ್ರಾಶಿ ಹೊಲಿಯೋದಕ್ಕಿಂತ ಸ್ವಲ್ಪ ಡಿಸೈನ್ ಮಾಡಿಬಿಟ್ಟು ಹೊಲಿದ್ರೆ ಆ ಬ್ಲೌಸಿಂದಲೇ ನಿಮ್ಮ ಸಾರಿ ಲುಕ್ಕು ಚಂದ ಕಾಣ್ತದೆ.
ಇದೆ ಅದರಲ್ಲಿ ಬೇರೆ ಬೇರೆ ಕಾಂಬಿನೇಷನ್ಸ್ ಇದೆ
ಇವತ್ತು ನೋಡಿ, ನಾನು ಈ ಬ್ಲೌಸ್ಗೆ ಈ ಡಿಸೈನ್ ಹಾಕಿದ್ದೇನೆ. ತುಂಬ ಜನ ಇಲ್ಲಿ ಬಂದವರು ಕೇಳಿದರು, ನೀವು ಬ್ಲೌಸಲ್ಲಿ ಹೊಲಿಸ್ತೀರಿ ಅಂತ. ಹಾಗಾಗಿ ಬ್ಲೌಸ್ನವರಿಗೂ ವರ್ಕೌಟ್ ಆಗ್ತದೆ, ನಮ್ಮ ಸ್ಯಾರೀಸ್ನವರಿಗೂ. ಸ್ಯಾರಿಯ ಮತ್ತು ಬ್ಲೌಸು ಒಟ್ಟಿಗೆ ಚೆನ್ನಾಗಿದ್ರೆ ಮಾತ್ರ ಸೀರೆ ಸಖತ್ತಾಗಿ ಕಾಣಿಸ್ತದೆ.
ನೋಡಿ. ಇದರಲ್ಲಿ ತುಂಬ ಕಲರ್ಸ್ ಇದೆ, ವೆರೈಟೀಸ್ ತುಂಬ ಕಲರ್ಸ್ ಇದೆ, ಅನ್ಲಿಮಿಟ್ ಇದೆ.
ತುಂಬ ಕಲರ್ಸ್, ಹೌದು, ವೆರೈಟಿ ವೆರೈಟಿ. ಇದು ಸ್ವಲ್ಪ ಏಜ್ ಆದವರಿಗೂ ಉಡ್ಬೋದು, ಸಾಫ್ಟ್ ಆಗಿದೆ.
ಆಗ್ಬೋದು, ಆಗ್ತದೆ. ಸಾಫ್ಟ್ ಇದೆ, ನೆರಿಗೆಲ್ಲ ಒಳ್ಳೆ ನಿಲ್ತದೆ.
ಅಮ್ಮನವರಿಗೆಲ್ಲ ಈ ಸ್ಯಾರೀಸ್ ಎಲ್ಲ ಉಡ್ಬೋದು.
ಹೌದು ಹೌದು, ಚೆಂದ ಮಾಡಿ ನಿಲ್ತದೆ.
ನೆರಿಗೆ ಎಲ್ಲ ಕರೆಕ್ಟ್ ಚಂದ ಮಾಡಿ ನಿಲ್ತದೆ. ಹೌದು ಹೌದು, ಮೆಟೀರಿಯಲ್ ಒಳ್ಳೇದಿದೆ ಇದು.
ನಾವು ಹೇಳುದುಂಟು, ನಾವು ಹೇಳಿದಾಗೆ ಕೇಳ್ತದೆ ಅದು.
ಕರೆಕ್ಟ್, ನಾವು ಹೇಳಿದಾಗೆ ಕೇಳ್ತದೆ ಸಾರಿ.
ಹೌದು.
ಒಂದೊಂದು ಸಾರಿ ಒಂದು ಗಂಟೆ 1.5 ಗಂಟೆ ತಗೊಳ್ತದೆ. ಆಗ ಸಿಟ್ಟು ಬಂದು ಮತ್ತೆ ಒಂದೇ ಸರಗ ಹಾಕ್ಬಿಟ್ಟು ಹೋಗ್ತಾರೆ ಯಾರು ಅರ್ಜೆಂಟ್ಗೆ ಇರುವವರು. ಆದರೆ ಈ ಸ್ಯಾರೀಸ್ ನಮಗೆ ನೋಡುವಾಗಲೇ ಗೊತ್ತಾಗ್ತದೆ. ಆ ಮೆಟೀರಿಯಲ್ ನೋಡಿ ಸಾಫ್ಟ್ ಆಗಿದೆ, ಮುಟ್ಟುವಾಗಲೇ ಗೊತ್ತಾಗ್ತದೆ. ಮತ್ತೆ ಈ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಒಳ್ಳೇದಿದೆ. ಎಸ್ ಸರ್, ಬೇರೆ
ಬೇರೆ ಇದು ಈಗ ಧಾರೆ ಸೀರೆ, ಧಾರೆ ಸೀರೆ ಸೆಕ್ಷನ್.
ಧಾರೆ ಸೀರೆ. ಹಾ, ಕಾಸ್ಟ್ಲಿ ಸ್ಯಾರೀಸ್ ಎಲ್ಲ ಇಲ್ಲಿದೆ.
ಹೌದು ಹೌದು, ಇಲ್ಲಿದೆ.
ಧಾರೆ ಸೀರೆ ಹೇಳ್ತಾರೆ ನೋಡಿ, ಮದುವೆಗೆಲ್ಲ ಫಂಕ್ಷನ್ಸ್ಗೆ ಉಡುವಂಥದ್ದು.
ಹೌದು, 10ರಿಂದ ಇದು 10ರಿಂದ ಒಂದು 30,000ವರೆಗೆ ಇದರಲ್ಲಿ ಬರ್ತದೆ.
ಓಕೆ, ನನ್ನ ಗೃಹ ಪ್ರವೇಶದ ಸಾರಿ ನಾನು ಇಲ್ಲೇ ತಗೊಂಡಿರುವಂಥದ್ದು.
10ರಿಂದ 30,000.
ಕ್ರೀಮ್ ಮತ್ತೆ ಸ್ವಲ್ಪ ಯಾವ ಕಲರ್ ಇತ್ತದು, maroon border ಇತ್ತು.
Maroon border, maroon border.
ಹೌದು, ತುಂಬ ಚಂದ ಲುಕ್ ಬಂದಿದೆ ಅದು ಸ್ಯಾರೀಸ್, ಗ್ರ್ಯಾಂಡ್ ಲುಕ್ ಬಂದಿದೆ.
ಹೌದು,
ಅದಕ್ಕೆ ತಕ್ಕ ನೀವು ಆರ್ನಮೆಂಟ್ಸ್ ಎಲ್ಲ ಹಾಕಬೇಕು. ಒಡವೆ ಎಲ್ಲ ಒಂದು ಸಿಂಪಲ್ ಒಡವೆ ಆದರೂ ಪರವಾಗಿಲ್ಲ.
ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲ ಬಂದರೆ ಚೆಂದ ಕಾಣ್ತದೆ ನೋಡಿ ಈ ಥರ.
ಹೌದು, ಮತ್ತೆ ಸೀರೆ ಎಲ್ಲ ಉಡುವಾಗ ನಾವು ಒಟ್ಟಾರೆ ಒಂದಷ್ಟು ಇದನ್ನು ಹಾಕೋದಲ್ಲ, ಒಡವೆಗಳನ್ನು ಇದ್ದ ಒಡವೆ ಇದೆ ಬಂಗಾರ ಇದೆ ಅಂತ ಎಲ್ಲ ಹಾಕೊಳ್ಳೋದಲ್ಲ. ಸಿಂಪಲ್ ಆಗಿ ಒಂದು ಕರಿಮಣಿ ಹಾಕಿದ್ರೆ ಒಂದು ಚೈನ್ ಅಷ್ಟು. ಕಿವಿದು ಕೂಡ ಇಷ್ಟು ದೊಡ್ಡದು ಹಾಕೋದಕ್ಕಿಂತ ಸಿಂಪಲ್ ಆಗಿ ಒಂದೊಂದು ಆರ್ನಮೆಂಟ್ಸ್ ಸಿಂಗಲ್ ಆಗಿ ಒಂದೊಂದು ಬಳೆ ಹಾಕಿದ್ರೆ ಅದು ನಿಮಗೆ ಚಂದ ಕಾಣ್ತದೆ. Yes sir.
ಇದರಲ್ಲಿ ಲೈಟ್ ಕಲರ್ಸ್ ಎಲ್ಲ ಬರ್ತದೆ. ಬಿಗ್ ಬಾರ್ಡರ್ ಕೂಡ ಸಿಗ್ತದೆ ಈ ಥರ ಬಿಗ್ ಬಾರ್ಡರ್. ಒಂದು ಕಾಪರ್ ಸಾರಿ, ಕಾಪರ್ ಸಾರಿ
ಎಸ್, ಕಾಪರ್ ಸ್ಯಾರಿ ನೋಡಿ, ಇದು ಸಖತ್ತಾಗಿದೆ. ಕಾಪರ್ ಸ್ಯಾರಿ ಕಲರ್ ಕೂಡ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಅಕಸ್ಮಾತ್ ನಿಮಗೆ ದೊಡ್ಡ ಬಾರ್ಡ್ರ್ ಬೇಡ ಅಂತ ಹೇಳಿದ್ರೆ ನಾವು ಚಿಕ್ಕದಾಗಿ ಇದನ್ನ ಬಾರ್ಡ್ರನ್ನ ಮಾಡ್ಲಿಕ್ಕಾಗ್ತದೆ.
ಬೇರೆ ಬೇರೆ ಬಾರ್ಡರ್ ಸಿಗ್ತದೆ, ಬೇರೆ ಬೇರೆ ಬಾರ್ಡರ್ಸ್
ನೋಡಿ, ಇಷ್ಟೇ ಬಾರ್ಡ್ರ್ ಬರೋ ಥರ ನಮಗೆ ಸ್ಯಾರಿ ಉಡ್ಲಿಕ್ಕೆ ಆಗ್ತದೆ. ಒಂದು 10-12 ಫ್ಲೀಟ್ಸ್ ತೆಗಿಬೋದು, ಇಲ್ಲ 9-8ರಲ್ಲೂ ಚೆನ್ನಾಗಿ ಕ್ಲೀನಾಗಿ ನೀಟಾಗಿ ಬರ್ತದೆ. ಎಷ್ಟು ದೊಡ್ಡ ಬಾರ್ಡ್ರ್ ಬೇಡ ಅಂತ ಹೇಳಿದ್ರೆ. ಕಲರ್ಸ್ ಎಲ್ಲ ಸಖತ್ತಾಗಿದೆ ನೋಡಿ, ವೆರಿ ನೈಸ್.
ನೋಡಿ. ಇದು ರೋಸ್ ಗೋಲ್ಡ್ ಜರಿ ಅಂತ ಚೇಂಜ್, ವೆರೈಟೀಸ್ ಚೇಂಜ್. ಈಗ ರೋಸ್ ಗೋಲ್ಡ್,
ನೋಡಿ, ಇದೊಂದು ತುಂಬ ಚೆನ್ನಾಗಿದೆ ಕಲರ್, ಡಬಲ್ ಕಲರ್. ನನಗೆ ಸ್ವಲ್ಪ ಡಬಲ್ ಕಲರ್ಸ್ ಎಲ್ಲ ತುಂಬ ಖುಷಿ ಆಗ್ತದೆ ಉಡ್ಲಿಕ್ಕೆಲ್ಲ. ಅದು ನೋಡುವಾಗ ಒಂದು ಕಲರ್ ಆದರೆ ಆಚೆ ಹೋಗುವಾಗ ಬೇರೆ ಕಲರ್ ಆಗ್ತದೆ. ನೋಡಿ, ಇದು ನೋಡಿ ಗ್ರೀನ್ ಮತ್ತೆ ಲೇಟೆಸ್ಟ್, ವೆರಿ ನೈಸ್.
ರೋಸ್ ಗೋಲ್ಡ್ ಜರಿ ಹೇಳಿ ಈಗ ಲೇಟೆಸ್ಟ್ ಅದು ರೋಸ್ ಗೋಲ್ಡ್ ಜರಿ.
ಇದು ಎಷ್ಟು ಸರ್ ರೇಂಜ್?
ಇದು ಸಣ್ಣ 14 to 15 ರೇಂಜಿಗೆ ಬರ್ತದೆ.
14 to 15 range sari ಇದು, ಕಾಸ್ಟ್ಲಿ ಸ್ಯಾರಿ. ಸೊ ಫಂಕ್ಷನ್ ವೇರ್ಗೆಲ್ಲ ನಿಮಗೆ ಉಡ್ಬೋದು ಇದನ್ನ.
ಇದು ಗೋಲ್ಡ್ ಜರಿ, ಗೋಲ್ಡ್ ಜರಿ.
ಲೈಟ್ ಬೇಕಾದ್ರೆ ಗೋಲ್ಡ್ ಜರಿ ಇದು, ಲೈಟ್ ಬೇಕಾದ್ರೆ ಲೈಟ್.
ಲೈಟ್ ಕಲರ್ ಕೂಡ ಇಲ್ಲಿ ಇದೆ. ಡಾರ್ಕ್ ಬೇಕಾದ್ರೆ ಡಾರ್ಕ್ ಕಲರ್ಸ್ ಕೂಡ ಇಲ್ಲಿದೆ. ಎಸ್,
ಇದು ಸಿಲ್ವರ್ ಜರಿ, ಪ್ಯೂರ್ ಸಿಲ್ಕಲ್ಲಿ ಸಿಲ್ವರ್ ಜರಿ,
ಹಾಂ, ಪ್ಯೂರ್ ಸಿಲ್ಕಲ್ಲಿ ಸಿಲ್ವರ್ ಜರಿ.
ಸಿಲ್ವರ್ ಜರಿ.
ಹೌದು, ಹಾಂ, ಎಸ್. ಒಬ್ಬೊಬ್ಬರಿಗೆ ಡಾರ್ಕ್ ಕಲರ್ಸ್ ಇಷ್ಟ ಆಗ್ತದೆ, ಒಬ್ಬೊಬ್ಬರಿಗೆ ಲೈಟ್ ಕಲರ್ಸ್ ಇಷ್ಟ ಆಗ್ತದೆ. ಸೊ ಹೌದು, ಫಂಕ್ಷನ್ ವೇರ್ಗೆಲ್ಲ ಈಗ ಮತ್ತೆ ಕಲರ್ ಮೇಲೆ ಡಿಪೆಂಡ್ ಇರ್ತದೆ.
ಎಲ್ಲದರಲ್ಲಿ ಕಲರ್ಸ್ ಇದೆ, ಬೇಕಾದಷ್ಟು ಕಲರ್ಗಳು ಸಿಗ್ತದೆ.
ಸ್ವಲ್ಪ ಲೈಟ್ ಕಲರ್ ಇದ್ರೆ ಅವರಿಗೆ ಸ್ವಲ್ಪ ಕ್ರೀಮ್ ಟೈಪ್, ವೈಟ್ ಅದೆಲ್ಲ ಕಲರ್ ಇಷ್ಟ ಆಗ್ತದೆ. ಸ್ವಲ್ಪ ವೈಟ್ ಇದ್ರೆ ಅವ್ರಿಗೆ ಸ್ವಲ್ಪ ಡಾರ್ಕ್ ಕಲರ್ಸ್ ಎಲ್ಲ ಸೂಟ್ ಆಗ್ತದೆ ಕಲರ್ಸ್.
ಎಲ್ಲ ಸೀರೆ ಸಾಫ್ಟ್, ನಮ್ಮದು ಸಾಫ್ಟ್ ಸ್ಯಾರಿ, ಯಾವುದೇ ರಿಂಕಲ್ ಎಲ್ಲ
ಸಾಫ್ಟ್, ಹೌದು. ಉಡ್ಲಿಕ್ಕೆ ತುಂಬ ನಮಗೆ ಖುಷಿ ಆಗ್ತದೆ. ಯಾಕಂದ್ರೆ ಸಾಫ್ಟ್ ಮತ್ತೆ ಕ್ಲೀನಾಗಿ ನೆರಿಗೆಗಳೆಲ್ಲ ನಿಲ್ತವೆ ಇದರಲ್ಲಿ, ಸಾರಿಗಳಲ್ಲಿ ಬೇಗ ಬೇಗ ಉಡ್ಲಿಕ್ಕೆ ಆಗ್ತದೆ.
ನಿಲ್ತದೆ. ಕಲರ್ಸ್ ಮೆರೂನಿಂದ ಎಲ್ಲ ಕಲರ್ ಇದೆ, maroon, pink, ಲೈಟ್ ಕಲರ್ಸ್ ಎಲ್ಲ ಜಾಸ್ತಿ ಇಡ್ತೇವೆ ನಾವು, ಫ್ಯಾನ್ಸಿ ಕಲರ್.
ಎಸ್, ಹಾಂ, ಮರೂನು different different colour ನೋಡಿ. ಇದೊಂದು ಕಲರ್ ತುಂಬ ಚೆನ್ನಾಗಿದೆ. ಹೌದು, ಗ್ರ್ಯಾಂಡ್ ಲುಕ್ ಬರ್ತದೆ ಇದು. ಬ್ರೈಡಲ್ ಲುಕ್ ಹೇಳ್ತಾರೆ ನೋಡಿ, ಆ ಥರ ಮದುಮಗಳ ಲುಕ್ ಬರ್ತದೆ ಇದಕ್ಕೆ.
ಇದೆಲ್ಲ ಕಾಂಟ್ರಾಸ್ಟ್, ಕಾಂಟ್ರಾಸ್ಟಲ್ಲಿ ಕೂಡ ಬೇರೆ ಬೇರೆ ವೆರೈಟೀಸ್ ಸಿಗ್ತದೆ.
ಸೊ ಕಾಂಟ್ರಾಸ್ಟ್, ಹಾಂ. ಈಗ ಸೇಮ್ ಸೇಮ್ ಅಂದರೆ ಬಾರ್ಡ್ರು ಮತ್ತೆ ಅದರ ಮೈ ಎಲ್ಲ ಸೇಮ್ ಅಲ್ಲ?
ವಾರ್ಪ್ ಬಾರ್ಡರ್ ಹೇಳ್ತಾರೆ, ಸೇಮ್ ಅದು, ಹೌದು ಸೇಮ್, ಹೌದು ಸೇಮ್.
ಎಸ್, ಹಾಂ, ಸೇಮ್ ಕಾಂಟ್ರಾಸ್ಟ್.
ಇದೆಲ್ಲ ಕಾಂಟ್ರಾಸ್ಟ್, ಕಾಂಟ್ರಾಸ್ಟಲ್ಲಿ ಕೂಡ ಅದರಲ್ಲಿ ಫುಲ್ ರೇಂಜ್ ಸಿಗ್ತದೆ, ವೆರೈಟೀಸ್ ಸಿಗ್ತದೆ.
ಹೌದು ಹೌದು ಹೌದು.
ಫ್ಯಾನ್ಸಿ ಕಲರ್ಸ್ ಎಲ್ಲ ಉಂಟು ಈ ಥರ
ಎಸ್, ಹಾಂ, ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್. ಡಾರ್ಕ್ ಬೇಕಾದರೆ ಡಾರ್ಕ್ ಇದೆ ನಿಮಗೆ, ಲೈಟ್ ಬೇಕಾದರೆ ಲೈಟ್ ಇದೆ. ಸೊ ಇದು ಆಗ ನಾವು ಬ್ಲೂ ತೋರಿಸಿದ್ವಿ ನೋಡಿ, ಅದೇ ಥರ ಬರ್ತದೆ ಕಾಣಿಸುತ್ತೆ.
ನೋಡಿ, ಈ ಥರ ಹಾಕ್ಬೋದು.
ಗ್ರ್ಯಾಂಡ್ ಲುಕ್ ಇದು. ಎಂತ ನಮ್ಮ ಸೀಮಂತಕ್ಕೆಲ್ಲ, ಸೀಮಂತಕ್ಕೆಲ್ಲ ಈ ಕಲರ್ ಗ್ರೀನ್ ಮತ್ತೆ ಪಿಕಾಕ್ ಕಲರ್, ಗ್ರೀನ್ ಮತ್ತೆ ಪಿಕಾಕ್ ಕಲರ್ ಇದಿದೆ ಕಾಂಬಿನೇಷನ್.
ಹಾಂ, ಈ ಥರದಲ್ಲಿ ತಗೊಳ್ತಾರೆ ಗ್ರೀನ್ನಿಂದ ಪಿಕಾಕ್ವರೆಗೆ ಎಲ್ಲ ಕಲರ್ ಸೀಮಂತಕ್ಕೆ ಯೂಸ್ ಮಾಡ್ತಾರೆ
ಇದು ಪಲ್ಲು ಹೇಗಿದೆ ಸರ್?
ನೋಡಿ.
ಹಾ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ನೋಡಿ,
ನೋಡಿ ಪಲ್ಲು ಬರ್ತದೆ
ವೆರಿ ನೈಸ್.
ನೋಡಿ, ಹೀಗೆ ಗ್ರ್ಯಾಂಡ್ ಬರ್ತದೆ.
ನೋಡಿ ಈ ತರ ಬರ್ತದೆ ಈ ಸಾರೀಸ್ ನೋಡಿ, ಸಖತ್ತಾಗಿದೆ ಲುಕ್ ನೋಡಿ. ಯಾರಿಗಾದ್ರೂ ಸೀಮಂತ ಟೈಮಲ್ಲಿ ನೀವೇನಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ಇಲ್ಲಿ ಬಂದು ನೀವು ಪರ್ಚೇಸ್ ಮಾಡಿ.
ಕಾಪರ್ ಜರಿ, ವಾರ್ಪ್ ಬಾರ್ಡರ್ ಅಂತ ಗ್ರ್ಯಾಂಡ್ ಲುಕ್ ಬರ್ತದೆ.
ಕಾಪರ್ ಜರಿ ಗ್ರ್ಯಾಂಡ್ ಲುಕ್, ಗ್ರ್ಯಾಂಡ್ ಲುಕ್ ಬರ್ತದೆ ಇದು ಉಡುವಾಗ. ಎಸ್, ಈಗ ಅಂದ್ರೆ ಮುಂಚಿನ ತರ ಗ್ರೀನೇ ಬೇಕು ಅಂತಿಲ್ಲ, ಸ್ವಲ್ಪ ನಾವು ಪಿಕಾಕ್ ಗ್ರೀನ್ ಎಲ್ಲ ಚಾಯ್ಸ್ ಮಾಡ್ಬೋದು ಸೀಮಂತಕ್ಕೆ.
ಹೌದು ಹೌದು, ತಗೊಳ್ಬೋದು. ಹೌದು,
Okay, soft silks, mostly soft silks.
ಒಂದು ಪೂರ soft silks, soft silk 5 to 15 ಮುಟ full ರೇಂಜ್ ತೆಕ್ಕೊಂಡು 15.
ಹಾ, 5ರಿಂದ 15 ಸಾವಿರದ ತನಕ ಬರ್ತದೆ.
ನೆಟ್ ಬಾರ್ಡ್ರ್ ಬೊಕ ಬಾರ್ಡ್ರ್ ಲೆಸ್ ರೆಡ್ ವೆರೈಟೀಸ್
ಇದು ಗ್ರೀನ್ ನೋಡಿ, ಇದು ಬಾರ್ಡರ್ ಲೆಸ್. ನಾನು ಜಾಸ್ತಿ ತಗೊಳ್ಳುವಂಥದ್ದು ಬಾರ್ಡರ್ ಲೆಸ್ ಸ್ಯಾರೀಸ್.
ಲೆಸ್. ಹೌದು
ನೋಡಿ ಇದರ ಕಾಂಬಿನೇಷನ್ ಇದಿದೆ, ಬ್ಲೂ ಮತ್ತೆ ಲೈಟ್ ಗ್ರೀನ್, ಬಾರ್ಡರ್ ಲೆಸ್ ಇದು.
ನೋಡಿ, ಬೇರೆ ಬೇರೆ ತುಂಬ ಕಾಂಬಿನೇಷನ್
ಉಡ್ಲಿಕ್ಕೂ ಈಸಿ ಆಗ್ತದೆ, ನೋಡ್ಲಿಕ್ಕೂ ಖುಷಿ ಆಗ್ತದೆ. ಕಲರ್ ಕೂಡ ಚೆನ್ನಾಗಿದೆ, ಡಾರ್ಕ್ ಕಲರ್ಸ್.
ನೋಡಿ, ಎಲ್ಲ ಡಾರ್ಕ್ ಕಲರ್, ಇಂಗ್ಲೀಷ್ ಕಲರ್ಸ್
ಎಸ್ ನೋಡಿ ಇದೊಂದು ಸಖತ್ತಾಗಿದೆ ಕಲರ್, ಲೈಟ್ ಗ್ರೀನ್, ಪಿಸ್ತಾ ಗ್ರೀನ್ ಕಲರ್.
ನೋಡಿ, ಈ ಥರ ಎಲ್ಲ ಬರ್ತದೆ
ಹಾ ನೋಡಿ ಇದಕ್ಕೆ ಈ ತರ ಕುಚ್ಚು ಬಂದ್ರೆ ಲುಕ್ ಎಲ್ಲ ಸಖತ್ತಾಗಿರ್ತದೆ, ಅಂದ್ರೆ ಗ್ರ್ಯಾಂಡ್ ಲುಕ್ ಬರ್ತದೆ. ಸಿಂಪಲ್ ಆಗಿ ಚಂದ ಕಾಣ್ತದೆ. ಒಟ್ಟಾರೆ ಆಡಂಬರ ಎಲ್ಲ ಮಾಡ್ಕೊಂಡು ನಾವು ಹೋಗ್ಬಾರ್ದು. ಸಿಂಪಲ್ ಆಗಿ ಒಂದೊಂದು ಒಡವೆ ಹಾಕೊಂಡು ಚಂದದ ಸಾರಿ ನೀಟಾಗಿ ಉಟ್ಕೊಂಡು ಹೋದ್ರೆ ಪರ್ಫೆಕ್ಟ್. ನಿಮ್ದು ಯಾವಾಗಲೂ ನಂಗೆ ಇದೇ ಇರುವಂಥದ್ದು ಕಮೆಂಟ್ಸ್, ನೀವು ಸಾರಿಯಲ್ಲಿ ತಗೊಳ್ತೀರಿ, ಸಾರಿಯಲ್ಲಿ ತಗೊಳ್ತೀರಿ.
ನೋಡಿ. ನೋಡಿ ಜೂಟ್ ಸಿಲ್ಕ್ ಇದರಲ್ಲಿ ಕೂಡ ತುಂಬ ವೆರೈಟೀಸ್ ಇದೆ.
ಎಸ್, ಹಾ ಜೂಟ್ ಸಿಲ್ಕ್ ಇದು ಕೂಡ ಒಂದ್ಸಲ ಒಂದು ಎಂಗೇಜ್ಮೆಂಟ್ ಎಲ್ಲ ಸುಧಾರಿಸ್ಬೋದು ಇದರಲ್ಲಿ.
ಸಾಫ್ಟ್
ಎಂಗೇಜ್ಮೆಂಟ್ ಇದು ಎಷ್ಟು ಇದ್ರದ್ದು ಸರ್?
ಅದು 6,000 ರೇಂಜಲ್ಲಿ ಬರ್ತದೆ.
6,000, 6,000ದ್ದು ಎಂಗೇಜ್ಮೆಂಟ್, ಮದುವೆ ಕೂಡ ಸುಧಾರಿಸ್ಬೋದು ಈ ಸಾರಿಗಳಲ್ಲಿ.
ನೋಡಿ, ಈ ಥರ ಸಾಫ್ಟಲ್ಲಿ ತುಂಬ ವೆರೈಟೀಸ್ ಇದೆ.
ಎಸ್, ಹಾಂ.
ಗೋಲ್ಡು, ಸಿಲ್ವರ್ ಮತ್ತು ಕಾಪರ್ ಮೂರು ವೆರೈಟಿ ಕೂಡ ಸಿಗ್ತದೆ.
ಬ್ಲ್ಯಾಕ್ ಮತ್ತೆ ಕ್ರೀಮ್ ಅಲ್ಲ ಇದು?
ಬ್ಲ್ಯಾಕಲ್ಲಿ ಹೌದು, Black and cream, borderless ಬರ್ತದೆ
S, ನೋಡಿ, ಒಬ್ಬೊಬ್ಬರಿಗೆ ಬ್ಲ್ಯಾಕ್ ಕಲರ್ ತುಂಬಾ ಇಷ್ಟ ಆಗ್ತದೆ. ಒಬ್ಬೊಬ್ರು ಬ್ಲ್ಯಾಕ್ ಕಲರ್ನ ಒಳ್ಳೆ ಫಂಕ್ಷನ್ಸ್ಗೆ ಉಡೋದಿಲ್ಲ, ಆದ್ರೆ ಬೇರೆ ಫಂಕ್ಷನ್ಸ್ಗೆ ಉಡ್ತಾರೆ. ಬ್ಲ್ಯಾಕ್ ತಗೊಂಡ್ರೆ ಸಾಕು, ಯಾಕೆ ಬ್ಲ್ಯಾಕ್ ತಗೊಂಡೆ, ಯಾಕೆ ಇವತ್ತು ಬ್ಲ್ಯಾಕ್ ಕಲರ್ ಸಾರಿ ಹಾಕಿದೆ ಅಂತ ಹೇಳ್ತಾರೆ. ಆದ್ರೆ ಒಂದೊಂದ್ಸಲ ಬ್ಲ್ಯಾಕ್ ಕೂಡ ತುಂಬಾ ಲುಕ್ ಕೊಡ್ತದೆ ನಮ್ಗೆ.
ನೋಡಿ. ಇದು ಸಾಫ್ಟಲ್ಲಿ ಸ್ಕರ್ಟ್ ವರ್ಕ್ ಅಂತ ಡಿಫ್ರೆಂಟ್ ಇದೆ.
ಓಕೆ, ಹಾಂ,
ಅದರಲ್ಲಿ ಕಲರ್ ಸಿಗ್ತದೆ, ಗ್ರ್ಯಾಂಡ್ ಇರ್ತದೆ.
ಓಕೆ.
ಇದೊಂದು ನೀವು ಹಾಕಿ ನೋಡಿ ಬೇಕಾದ್ರೆ ಹೀಗೆ ಮೇಲಿಂದ.
ಹಾಂ, ರಾಯಲ್ ಬ್ಲೂ ಇದು?
Navy blue
Navy blue, sorry, navy blue ಕಲರ್ಗೆ ಈ ಪರ್ಪಲ್ ಇದು ಬಂದಿದೆ ಬಾರ್ಡರ್.
ಹೀಗೆ ಎಲ್ಲ ಸ್ಕರ್ಟ್ ವರ್ಕ್, ಸ್ಕರ್ಟ್ ಹೀಗೆ ಸ್ಕರ್ಟ್ ವರ್ಕ್ ಹೇಳ್ತಾರೆ.
ನೋಡಿ, ಇದೊಂದು ಕಲರ್ ಸಖತ್ತಾಗಿದೆ ನೋಡಿ. ಇದು ಉಡುವಾಗಂತೂ ತುಂಬಾ ಲೈಟ್ ವೆಯ್ಟ್ ಆಗಿರ್ತದೆ. ನಾನು ಈ ತರ ಸಾರಿಯೇ ಜಾಸ್ತಿ ನಾನು ಲೈಕ್ ಮಾಡೋದು, ಯಾಕಂದ್ರೆ ದಪ್ಪ ದಪ್ಪ ಬಾರ್ಡರ್ ಎಲ್ಲ ಇದ್ರೆ ನಂಗೆ ಇಷ್ಟ ಆಗೋದಿಲ್ಲ. ನೋಡಿ, ಸಿಂಪಲ್ ಆಗಿ ಎಷ್ಟು ಚಂದ ಇದೆ ನೋಡಿ, ಕಲರ್ ಕೂಡ ಕಾಂಬಿನೇಷನ್ ಕೂಡ ಒಳ್ಳೇದಿದೆ.
ಲೈಟ್ ಡಾರ್ಕ್ ಬೇರೆ ಬೇರೆ ಡಿಫ್ರೆಂಟ್ ಬಾರ್ಡರ್ ಇದೆ.
ಹೌದು, ಈ ಪಿಂಕ್ಗೆ ಲೈಟ್ ಗ್ರೀನ್.
ಹೌದು
ಎಸ್, ನಂಗೆ ಇದು ಇಷ್ಟ ಆಯ್ತು ಈ ಸಾರಿ. ಸರ್, ಇದ್ರದ್ದು ರೇಂಜ್ ಎಷ್ಟು?
ನೋಡಿ, ಅದು ಸಾಧಾರಣ 8,000 ಹತ್ರ ಬರ್ತದೆ ಸಾಫ್ಟ್.
8,000 ಎಲ್ಲ ಬರ್ತದೆ. ಫಂಕ್ಷನ್ ವೇರ್ಗೆಲ್ಲ ಗ್ರ್ಯಾಂಡ್ ಫಂಕ್ಷನ್ಗೆ ನೀವು ಇದನ್ನು ಉಟ್ರೆ, ಈ ಸೊಂಟ ಪಟ್ಟಿ ಒಂದೊಂದು ಇದು ಸೆಟ್ ಹಾಕಿದ್ರೆ ಸಖತ್ತಾಗಿ ಬರ್ತದೆ. ಇದು ರೆಡ್ ಮತ್ತೆ ಗ್ರೀನ್, ಗ್ರೀನ್.
ನೋಡಿ ಈ ಥರ ನೋಡಿ, ಗ್ರೀನ್ ಕಾಂಬಿನೇಷನ್ ರೆಡ್ ಹಿಂಗೆ ಬರ್ತದೆ
ನೋಡಿ, ಯಾರಾದ್ರೂ ಬಂದ್ರೆ ಈ ಸಾರಿ ಅಂತ ಇಷ್ಟ ಆಯ್ತು, ಈ ಥರದೊಂದು ಸಾರಿ ತಗೊಳ್ಳಿ ನೀವು.
ನೋಡಿ ಸಾಫ್ಟಲ್ಲಿ
ಬ್ಲೂ, yes, soft silks.
Full collection ಇದೆ ಸಾಫ್ಟಲ್ಲಿ ನಮ್ಮ ಹತ್ರ.
ಹೌದು, ಸಾಫ್ಟ್ ಸಿಲ್ಕ್ ಅಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, ಇನ್ನು ತೆಗಿತಾ ಇದ್ದಾರೆ. ನೋಡಿ, ಇದೊಂದು ಸಖತ್ತಾಗಿದೆ ಕಲರ್, ವೆರಿ ನೈಸ್.
ನೋಡಿ ಇದು ನೋಡಿ ಕಲರ್ಸ್ ನೋಡಿ
ನೋಡಿ, ಇದು ನೋಡಿ, ಯಾರಾದ್ರೂ ತಗೊಳ್ಳೋದಾದ್ರೆ ನಾನು ನಿಮ್ಗೆ ಚಾಯ್ಸ್ ಮಾಡಿ ಕೊಡ್ತೇನೆ. ಅಕಸ್ಮಾತ್ ನಿಮ್ಗೆ ಸಂಡೇ ಎಲ್ಲ ಬರಬೇಡಿ, ಯಾಕಂದ್ರೆ ತುಂಬಾ ರಶ್ ಇರ್ತದೆ. ವೀಕ್ ಡೇಸ್ ಅಲ್ಲಿ ಬನ್ನಿ, ಬೇಕಾದಷ್ಟು ಸಾರೀಸ್ನ ಅವರು ತೆಗೆದು ಹಾಕ್ತಾರೆ. ನೋಡಿ, ಇದು ಕಲರ್ ಕಲರ್ ಸಾರೀಸ್.
ನೋಡಿ
ನಾವು ಒಂದೊಂದ್ಸಲ ಬರುವಾಗ ಟೀಚರ್ಸ್ ಎಲ್ಲ ಬರೋದುಂಟು, ಎಲ್ಲ ತೆಗೆದು ಹಾಕುವಾಗ ಅದು ತಗೊಳ್ಳೋದಾ ಇದು ತಗೊಳ್ಳೋದಾ ಇದು ತಗೊಳ್ಳೋದಾ ಅದು ತಗೊಳ್ಳೋದು ಅಂತ. ನಾನು ಮೊನ್ನೆ ನನ್ನ ಬರ್ಡೇ ಆಯ್ತು, ಒಂದು ಸಾರಿಗಂತ ಬಂದೆ, ಒಂದು 5-6 ರೇಂಜ್ ಒಳಗಡೆ ತಗೊಳ್ಳುವ ಅಂತ ಈ ಇದರಲ್ಲಿ ನೋಡಿದೆ ನಾನು ಇದೇ ಸೆಕ್ಷನ್ ಅಲ್ಲಿ. ಆದ್ರೆ ಇಲ್ಲಿ ಒಂದು 3-4 ಸೀರೆ ತೆಗೆದಿಟ್ಟೆ, ಮತ್ತೊಂದು ಸೆಕ್ಷನ್ಗೆ ಹೋದೆ, ಈ ಫ್ಯಾನ್ಸಿ ಟೈಪ್. ಅಲ್ಲಿ 1,000, 1,200, 1,500 ಸಖತ್ತಾಗಿತ್ತು. ಈ ಸಾರಿನ ಅಲ್ಲೇ ಬಿಟ್ಟೆ, ಅಲ್ಲಿ 4-5 ಸೀರೆಯನ್ನ ಪರ್ಚೇಸ್ ಮಾಡಿದೆ. ಆ ಥರ ಆಗ್ತದೆ. ಒಂದು ಸಾರಿ ಯಾಕೆ ತಗೋಬೇಕು, ತುಂಬ ಸಾರಿ ತಗೊಂಡ್ರೆ ನಮಗೆ ಟೀಚರ್ಸಿಗೆಲ್ಲ ಇದು ಯೂಸ್ ಆಗ್ತದೆ.
ಈ ಥರ.
ನೋಡಿ, ಸೂಪರ್ ಆಗಿದೆ ಕಲೆಕ್ಷನ್ಸ್ ಎಲ್ಲ. ನಾನು ಯಾವಾಗಲೂ ನಿಮಗೆ ನೋಡಿ, ಈಗ ಇದ್ದಿದ್ರಲ್ಲೆಲ್ಲ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ಬರ್ಬೋದು ನೀವು, ಚೀಪ್ ಆ್ಯಂಡ್ ಬೆಸ್ಟ್ ಇದೆ. ಇದರಲ್ಲಿಯೇ ನಿಮಗೆ ಚೀಪರ್ ಕೂಡ ಕ್ವಾಲಿಟಿ ಇರುವಂಥ ಸ್ಯಾರೀಸ್ ಕೂಡ ಇದೆ. ನಿಮ್ಗೆ 5-6 ಸಾವಿರ ಜಾಸ್ತಿ ಆದರೆ ಕಡಿಮೆ ರೇಂಜಲ್ಲಿ 500 1,000ದ ರೇಂಜು ಕೂಡ ಇದೆ. ಈ ಥರ ಡಬಲ್ ಕಲರ್ಸ್ ಬಂದರೆ ಇನ್ನೂ ಚಂದ ಗ್ರ್ಯಾಂಡ್ ಕಾಣಿಸ್ತದೆ.
ಇನ್ನು ಇದು ಬಯಕೆ ಸಾರಿದೆ ಒಂದು ಸೆಕ್ಷನ್ ಅಂತಿದೆ, ಎಲ್ಲ ಗ್ರೀನ್ ಸಾರಿಗಳೇ, ಗ್ರೀನ್ನಲ್ಲೇ ಹೌದು, ಗ್ರೀನ್ನಲ್ಲೇ ಫುಲ್ ವೆರೈಟೀಸ್ ಸಿಗ್ತದೆ.
ಬಯಕೆ ಸಾರಿದೆ ಒಂದು ಸೆಕ್ಷನ್ ಇದೆ, ಎಲ್ಲ ಫುಲ್ಲು ಗ್ರೀನ್ ಮಯ, ಹಸಿರು ಮಯ ಇದೆ. ಗ್ರೀನಲ್ಲೇ ಒಳ್ಳೊಳ್ಳೆ ವೆರೈಟೀಸ್ ಇದೆ. ಮುಂಚೆಲ್ಲೆಲ್ಲ ಒಂದೇ ಥರ ಬರ್ತದೆ, ಒಂದೇ ಕಲರ್ ಬಾರ್ಡ್ರು, ಒಂದೇ ಕಲರ್. ಈ ಸೀಮಂತ ಅಂತ ಹೇಳಿದ ಕೂಡಲೇ ಗ್ರೀನೇ. ಆದರೆ ಅದು ಎಷ್ಟೇ ಇದಿರಲಿ, ಆದರೆ ಈಗ ಈ ಇದರಲ್ಲಿ ಸೀಮಂತಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಗ್ರೀನ್ ಸ್ಯಾರೀಸ್ಗಳು ಬರ್ತವೆ ನೋಡಿ. ಇದು ಕೂಡ ಡಬಲ್ ಕಲರಲ್ಲಿ ಬಂದಿದೆ.
ನೋಡಿ, ಹೀಗೆ ಬರ್ತದೆ.
ಎಸ್,
ಬೇರೆ ಬೇರೆ ಕಾಂಬಿನೇಷನ್ಸ್ ಬೇರೆ ಬೇರೆ ಬರ್ತದೆ.
ಗ್ರೀನ್ ಮತ್ತೆ ಬ್ಲೂ ಕಾಂಬಿನೇಷನ್ ಒಟ್ಟಾಗಿದೆ. ಇದು ನೋಡಿ
ಮತ್ತು ಹೀಗೆ ಗ್ರೀನಿಗೆ ಮೆಜೆಂಟಾ ಕಾಂಬಿನೇಷನ್, ರೆಡ್, ಮೆರೂನು ಎಲ್ಲ ಕಾಂಬಿನೇಷನ್ ಸಿಗ್ತದೆ.
ಮೆಜೆಂಟಾ. ಹಾ ಹಾ ಹಾ, ಎಸ್, ಇದು ಕಾಂಬಿನೇಷನ್ ಕೂಡ ಒಳ್ಳೇದಿದೆ ನೋಡಿ.
ಹೌದು
ಎಲ್ಲ ಬಿಡಿಸ್ಕೊಂಡು ಬಂದರೆ ಪಾಪ ಅವ್ರು ಮತ್ತೆ ಮಡ್ಚಿಡ್ಬೇಕು. ಸೊ ಇದರಲ್ಲೂ ಕೂಡ ನನಗೆ ಇಷ್ಟ ಆಗ್ತದೆ ಸರ್. ಇದರಲ್ಲಿ ಸ್ಯಾರೀಸ್ ತೆಗೀರಿ.
ನೋಡಿ, ಇದರಲ್ಲೆಲ್ಲ ತುಂಬ ಕಲೆಕ್ಷನ್ ಇದೆ.
ಎಸ್, ಹಾಂ ಹೌದು, ಅದಕ್ಕೆ ಹೇಳಿದ್ದು ವೀಕ್ಷಕರೇ, ನಿಮಗೆ ಅಕಸ್ಮಾತ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ
ರೆಡ್, ಗ್ರೀನ್ ಯಾವ ಬಾರ್ಡರ್ ಕೂಡ ಕಾಂಬಿನೇಷನ್ ಸಿಗ್ತದೆ. ಗ್ರೀನೇ ಬೇರೆ ಇದೆ, ಬೈಕ್ ಇದೆ, ಒಂದು ಸೆಕ್ಷನ್ ಸಪ್ರೇಟ್ ಇದೆ.
ಹಾಂ
ಎಲ್ಲ ನಿಮಗೆ ವೆರೈಟೀಸ್ ಸಿಗ್ತದೆ. 3ರಿಂದ 15,000, 3,000 to 15,000, 3ಯಿಂದ 15,000 ವರೆಗೆ
ನಾನೇನು ಪರ್ಚೇಸ್ ಮಾಡ್ತೇನಾ? 15 ಎಷ್ಟು? 3,000ದಿಂದ 15,000ದ ತನಕ ನಿಮಗೆ ವೆರೈಟೀಸ್ ಇಲ್ಲಿ ಸಿಗ್ತದೆ ಸಿಲ್ಕ್ಸಲ್ಲಿ.
ಸಿಲ್ಕಲ್ಲಿ ಸಿಗ್ತದೆ.
ಓಕೆ, ಕಾಸ್ಟ್ಲಿ ಅಂತ ಹೇಳಿದ್ರೆ ಎಷ್ಟಿದೆ ಈಗ?
ಸಿಲ್ಕಲ್ಲೇ ಸಿಗ್ತದೆ. ಇದು ಬೈಕೆ ಸೀರೆಯಲ್ಲಿ 15,000 ವರೆಗೆ ಸಿಗ್ತದೆ.
ಇದೆಯಾ?
ಹೌದು,
ಓಕೆ ಓಕೆ ಓಕೆ. ಹಾಂ, ನಿಮಗೆ ಇದನ್ನೇ ನಾನು ತೋರಿಸ್ಕೊಂಡು ಕೂತ್ರೆ ಇದು ಸ್ವಲ್ಪ ಕಾಸ್ಟ್ಲಿ ಆದರೆ ಚೀಪರ್ ಸ್ಯಾರೀಸ್ ಕೂಡ ನಾನು ತೋರಿಸ್ತೇನೆ ನಿಮಗೆ. ಬನ್ನಿ, ಡೈಲಿ ವೇರ್ಗೆಲ್ಲ ಇದು ನಿಮಗೆ ಯೂಸ್ ಮಾಡ್ಬೋದು.
ಇದೆಲ್ಲ ನಿಮಗೆ 3,000 ರೇಂಜ್, 3 to 4 ಇದೆಲ್ಲ ರೇಂಜ್ 3 to 4 ರೇಂಜಿಗೆ ಬರ್ತದೆ.
ಓಕೆ, 3 to 4, 3ರಿಂದ 4,000ದ ಒಳಗಡೆನೆ ಸಾರಿಗಳು ಇದೆಲ್ಲ.
4 ಒಳಗೆ
ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ ನೋಡಿ. ಅದು ಎಲ್ಲೋ ತೆಗೀರಿ ಸರ್, ಕೆಳಗಡೆ ಕೆಳಗಡೆ ಇರುವಂಥ ಎಲ್ಲೋ. ಎಸ್, ಹಾಂ ನೋಡಿ, ಇದೊಂದು ಡಿಫ್ರೆಂಟ್ ಇದೆ.
ನೋಡಿ, ಇದು ಡಿಫ್ರೆಂಟ್ ಇದೆ, ಸಾಫ್ಟ್. ಇದು ಸ್ವಲ್ಪ ಲೋ ರೇಂಜ್, 1.5 ಒಳಗೆ ಬರ್ತದೆ.
ಹಾಂ, 1,500.
ಸಾಫ್ಟ್ 1,500.
ಈ ಸಾರಿ ನೋಡಿ, ಇದರಲ್ಲಿ ಡಬಲ್ ಕಲರ್ಸ್ ಇದೆ. ಸೆರಗು ಈ ಥರ ಬರ್ತದೆ. ಇದರ ಮೈ ಏನು ಹೇಳ್ತಾರೆ, ಇದು ಈ ಥರ ಬರ್ತದೆ. ಇದನ್ನು ಉಡಿಸಿ ನಮಗೆ ತೋರಿಸ್ತಾರೆ. ಸೊ ಇದು ನೋಡಿ ರೇರ್ ಕಾಂಬಿನೇಷನ್.
ನೋಡಿ,
ನನ್ನ ಮನೆ ಒಕ್ಲು ಸಾರಿ ಸ್ವಲ್ಪ ಈ ಕಲರ್, ನಾನು ಕಾಸ್ಟ್ಲಿ ಸಾರಿ ತಗೊಂಡಿದ್ದೆ, ಅದು 15,000ದ್ದು.
ಮನೆಗೆ ಇದೇ ಕಲರನ್ನು ನೀವು ತಗೊಂಡಿದ್ದೀರಿ. ಹೌದು ಹೌದು, ಇದು 1.5, 1.5 ಎರಡರೊಳಗೆ ಬರ್ತದೆ.
ಇದು ನೋಡಿ 1,500ಕ್ಕೆ ಇದೇ ಸಾರಿ.
ಇದೇ ಥರ ಬರ್ತದೆ.
15,000ದ ಸೀರೆ 1,500ಕ್ಕೆ ಸಿಗ್ತದೆ ನಿಮಗೆ. ಅದೇ ಕಾಂಬಿನೇಷನ್
ಇದರಲ್ಲಿ ಒಳ್ಳೊಳ್ಳೆ ಕಾಂಬಿನೇಷನ್ ಇದೆ ನೋಡಿ, ಈ ಥರ ಎಲ್ಲ.
ಇದೆ. ಹಾಂ, ಬಟ್ ಇದು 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 ಫಂಕ್ಷನ್ ವೇರ್ಗೆ ತುಂಬ ಲುಕ್ ಕೊಡ್ತದೆ ಈ ಸ್ಯಾರೀಸ್ ಅಲ್ವಾ?
ಹೌದು, ಬೇರೆ ಬೇರೆ ಇದೆ. ರೆಡ್, ಪಿಕಾಕ್. ಹೌದು ಹೌದು, ಬ್ಲೌಸ್ ಡಾರ್ಕ್, ಸಾರಿ ಲೈಟ್.
ಬ್ಲೌಸ್ ಡಾರ್ಕ್ ಕೊಡಬೇಕು. ನಾನು ಸ್ವಲ್ಪ ಅದಕ್ಕೆ ವರ್ಕ್ ಮಾಡಿಸಿದ್ದೆ ಬ್ಲೌಸಿಗೆ.
ಹೌದು, ಚೆಂದ ಕಾಣ್ತದೆ. ಹಾಂ, ವರ್ಕ್ ಬ್ಲೌಸಿಗೆಲ್ಲ ಒಳ್ಳೆ ಕಾಣ್ತದೆ
ಆ ವರ್ಕ್ ಬ್ಲೌಸ್ ಬಂದರೆ ಇನ್ನೂ ಸಖತ್ತಾಗಿ ಕಾಣಿಸ್ತದೆ.
ನೋಡಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಎಸ್,
ಬಾರ್ಡ್ರು ಇದದ್ದು ಇದೆ, ಬಾರ್ಡರ್ಲೆಸ್ ಕೂಡ ಸಿಗ್ತದೆ.
ಬಾರ್ಡರ್ ಲೆಸ್ ಕೂಡ ಇದೆ ಇದರಲ್ಲಿ, ಬಾರ್ಡರ್ಸ್ ಕೂಡ ಇದೆ.
ಹೀಗೆ ಸಿಗ್ತದೆ, ಡಿಫ್ರೆಂಟ್ ಆಗಿ ಬರ್ತದೆ.
ಸಾಕು ಸರ್, ನಾವು ಇನ್ನು ಚೀಪರ್ ಇದಕ್ಕೆ ಹೋಗುವ, ಇನ್ನೂ ಚೀಪರ್ ಇದಕ್ಕೆ ಹೋಗುವ.
ಇನ್ನು ನೆಕ್ಸ್ಟ್ ರೇಂಜಿಗೆ ಬನ್ನಿ, ಇನ್ನೂ ರೇಂಜಿಗೆ ಬನ್ನಿ.
ಇದು 1500 ಸಮಥಿಂಗ್, ಇನ್ನೂ ಒಂದು ನಿಮಗೆ 800, 600 ಸಮಥಿಂಗ್. ಬನ್ನಿ ಮೇಡಮ್, ಇದು ಯಾವ ರೇಂಜ್ ಇದು?
ಇದು 1000 ಅದು ಮೇಡಮ್, ಫುಲ್ ರೇಂಜ್ ಇದು.
1000 ರೇಂಜ್ ಇದು ನೋಡಿ. 1000 ರೇಂಜಲ್ಲೂ ನಿಮಗೆ ಬಾರ್ಡರ್ಲೆಸ್ ಗ್ರ್ಯಾಂಡ್ ಆಗಿ ಬರ್ತಾ ಇದೆ ನೋಡಿ.
ಬಾರ್ಡರ್ಲೆಸ್.
ನಾವು ಇದಕ್ಕೆ ಎಣಿಸುವಾಗ ಒಂದು 3-4 ಸಾವಿರ ಕೊಡ್ಬೋದು, ಆದರೆ 1000 ರೇಂಜಲ್ಲಿ ಈ ಸ್ಯಾರೀಸ್ ನಿಮಗೆ ಸಿಗ್ತದೆ.
ಗೊಂಡೆ ಕೂಡ ಉಂಟು ಅದರಲ್ಲಿ.
ಗೊಂಡೆ ನೋಡಿ, ಅದರಲ್ಲಿ ಗೊಂಡೆ ಬಂದಿದೆ. ನಾವು ಕುಚ್ಚು ಹೇಳ್ತೇವೆ. 1000 ರೇಂಜಲ್ಲಿ ಇಷ್ಟು ಒಳ್ಳೆಯ ಸ್ಯಾರೀಸ್ ನಿಮಗೆ 1000 ರೇಂಜಲ್ಲಿ ಇಷ್ಟು ಒಳ್ಳೆಯ ಸ್ಯಾರೀಸ್ ನಿಮಗೆ ಸಿಗ್ತದೆ.
ಮೈ ಫುಲ್ ಬೊಟ್ಟ.
ಇದು ಎಸ್, ಮೈ ಫುಲ್ ಬುಟ್ಟ ಇದೆ ಇದರಲ್ಲಿ. ಹಾಂ, ನೆಕ್ಸ್ಟ್ ನೋಡಿ, ಇದು ಕೂಡ ನೋಡಿ.
ಅದರಲ್ಲಿ ಕಲರ್ಸ್ ಎಲ್ಲ.
ಈ ಸ್ಯಾರೀಸ್ ಕೂಡ ಕಾಸ್ಟ್ಲಿಯಲ್ಲೂ ಇದೆ ನಿಮಗೆ, 1000 ರೇಂಜಲ್ಲೂ ಇದೆ. ಇನ್ನೂ ಚೀಪ್ ಬೇಕು ಅಂತ ಹೇಳಿದರೆ 500, 600 ಸ್ಯಾರೀಸ್.
ಇಲ್ಲಿದೆ ಮೋಸ್ಟ್ಲಿ, ಇದು ಕಾಣಿಸುತ್ತೆ ಅಲ್ವಾ?
ಹಾಂ, ಫೈವ್ ಹಂಡ್ರೆಡ್ಗೆಲ್ಲ.
ನೋಡಿ, ಇದು 500, 500 ಅಲ್ಲ ಮ್ಯಾಮ್ ಇದು?
ಹೌದು.
500 ನೋಡಿ, ಗೊತ್ತಾಗ್ತದ ನಿಮಗೆ? ಗೊತ್ತಾಗ್ತದ? ಇದು ಕಲರ್ ಕಾಂಬಿನೇಷನ್ ನೋಡಿ, ಮತ್ತೆ ಸಾಫ್ಟ್, ಉಡ್ಲಿಕ್ಕೂ ಈಸಿ ಇದೆ, ದಪ್ಪ ದಪ್ಪ ಇಲ್ಲ. 500, ಓನ್ಲಿ 500 ರೇಂಜ್ ಇದು.
ನೋಡಿ, ಇದರ ಕೂಡ ಅದೇ.
ಇದೆಲ್ಲ 500.
ಹಾಂ, 500.
ಹಾಂ, ಎಸ್, ಇದರಲ್ಲಿ
ಇದು ಫುಲ್ 500 ರೇಂಜ್. ಕಲರ್ಸ್ ಉಂಟು ತುಂಬ ಸೆಲೆಕ್ಷನ್ ಉಂಟು.
ಕಲರ್ಸ್, ಹಾಂ, ಕುಚ್ಚು ಕೂಡ ಬರ್ತದೆ, ಗ್ರ್ಯಾಂಡ್ ಲುಕ್ ಕೂಡ ಕಾಣಿಸ್ತದೆ. 500ರಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಸಾರಿ ನಿಮಗೆ.
ಹಾಂ, ಕೃಷ್ಣನ ದೂರ ಹೋಗಿ ನೋಡಿ ಟೈಪಲ್ಲಿ.
ಇದೆಷ್ಟು ನೋಡಿ, ಇದು ಕೂಡ 500 ರೇಂಜ್, ಕುಚ್ಚು ಬರ್ತದೆ, ಸಾಫ್ಟ್ ಆಗಿದೆ. ಇನ್ನು ನೆಕ್ಸ್ಟ್ ನಮಗೆ ಫ್ಯಾನ್ಸಿ ಸ್ಯಾರೀಸ್.
ಫ್ಯಾನ್ಸಿ ಸ್ಯಾರೀಸ್
ಎಸ್, ನೋಡಿ, ನಾವೀಗ ಫ್ಯಾನ್ಸಿ ಸ್ಯಾರಿ ಸೆಂಟರ್ಗೆ ಬಂದ್ವಿ. ಇಲ್ಲಿ ಇದು ಫ್ಯಾನ್ಸಿ ಸ್ಯಾರೀಸ್. ಈಗ ನಾನು ಏನು ಉಟ್ಕೊಂಡಿದ್ದೇನೋ ಆ ಟೈಪ್ ಸ್ಯಾರೀಸ್ ಬರ್ತದೆ.
2000 ರೇಂಜ್ ಒಂದು.
ಇದು ಎಷ್ಟು ರೇಂಜ್?
2000 ರೇಂಜ್.
2000 ರೇಂಜಲ್ಲಿ ಬರ್ತದೆ. ನಿಮಗೆ ಕಡಿಮೆಗೂ ಕೂಡ ಇದೆ. ಇದರಲ್ಲಿ ಕಾಸ್ಟ್ಲಿ ಕೂಡ 5,000 10,000ದ್ದು ಸ್ಯಾರೀಸ್ ಕೂಡ ಇದೆ. ನೋಡಿ, ಇದು ನೋಡಿ, ಈ ಸ್ಯಾರೀಸ್ ನೋಡಿ ಎಷ್ಟು ಚುಮ್ಕಿ ಚುಮ್ಕಿ ಆಗಿದೆ, ನೋಡ್ಲಿಕ್ಕೆ ಚಂದ ಕಾಣ್ತದೆ ಅಲ್ವಾ? ಹಾಂ, ಬಾರ್ಡ್ರ್ ನೋಡಿ ಕ್ಲೀನ್ ಆಗಿದೆ. ಇದು ಉಟ್ರೆ ಅಂತೂ ನೀಟಾಗಿ ಉಟ್ರೆ ಅಷ್ಟೇ ಸಖತ್ತಾಗಿ ಬರ್ತದೆ ಈ ಸ್ಯಾರಿ. ಸಿಂಪಲ್ ಆಗಿ ಚೆನ್ನಾಗಿದೆ, ಕಲರ್ ಕೂಡ ಕಾಂಬಿನೇಷನ್ ಇದೆ. ಇದರಲ್ಲಿ ಎರಡು ಕಲರ್ಸ್ ಇದೆ. ನಂಗಂತೂ ಈ ಸ್ಯಾರಿ ತುಂಬಾ ಇಷ್ಟ ಆಯ್ತು, ಯಾಕಂದ್ರೆ ಸಿಂಪಲ್ ಬಾರ್ಡ್ರು. ನಾನೀಗ ಹೇಗೆ ಉಟ್ಕೊಂಡಿದ್ದೇನೋ ಅದೇ ತರ ನೋಡಿ, ಇಷ್ಟಕ್ಕೆ ಬರ್ತದೆ. ಮತ್ತೆ ಇಷ್ಟು ಇದು ಗ್ರೀನ್ I think.
ಬ್ಲೌಸ್.
ನೋಡಿ, ನಾನು ಯಾಕೆ ಈ ಸ್ಯಾರಿಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಫಟಾಫಟ ನಿಮಗೆ ಬಂದು ತಗೊಳ್ಳಿಕ್ಕೆ ಈ ಥರ ಸೀರೆ ಅಂತ ತೋರಿಸಿದ್ರೆ ಒಂದು ಫೋಟೋ ತೆಗ್ದಿಡಿ, ಆಗ ನಿಮಗೆ ಈ ಥರ ಸ್ಯಾರಿ ಎಷ್ಟು ಬರ್ತದೆ ಮ್ಯಾಮ್ ಇದು?
ಇದು 1500.
1500 ರೇಂಜ್ ಇದು. ಇದು ಕೂಡ ಚೆನ್ನಾಗಿದೆ ಅಲ್ಲ, ಕಲರ್ಸ್ ಇದೆ ಇದರಲ್ಲಿ. ಇನ್ನೂ ಚೀಪ್ ಬೇಕು ಅಂತ ಹೇಳಿದರೆ, ನಾನು ಮೊನ್ನೆ ಅಷ್ಟೇ ತಗೊಂಡು ಹೋದೆ, ಒಂದು 800 900 ಸಮಥಿಂಗ್.
800 ರೇಂಜ್. ಹಾಂ, 800 ರೇಂಜ್.
ನೋಡಿ, ಇದು ಫಟಾಫಟ ಉಡ್ಲಿಕ್ಕೆ ಆಗ್ತದೆ ನಮಗೆ. ಬ್ಲೌಸ್ ಗ್ರ್ಯಾಂಡ್ ಬರ್ತದೆ, ಮತ್ತೆ ಒಂಥರ ಪಲ್ಲು ನೋಡಿ, ಪಲ್ಲು
ಈ ಥರ ಪಲ್ಲು ಗ್ರ್ಯಾಂಡ್ ಬರ್ತದೆ.
ಈ ದಪ್ಪ ಇರುವವರಿಗೆಲ್ಲ ಇದರಲ್ಲಿ ಸಣ್ಣ ಕಾಣಿಸ್ತೀರಾ ನೀವು. ಸಣ್ಣ ಇರುವವರೆಲ್ಲ ಟಿಶ್ಯೂ ಟೈಪ್ ಸ್ಯಾರಿ ತಗೊಂಡ್ರೆ ದಪ್ಪ ಕಾಣಿಸ್ತೀರಾ. ಮತ್ತೆ ಇದೊಂದು ಈಗ ಈ ಹೆಣ್ಮಕ್ಳಿಗೆಲ್ಲ ಸ್ಯಾರೀಸ್ ಅಂದ್ರೆ ಸ್ಕರ್ಟ್ ಟೈಪ್ ಬಂದಿದೆ. ಇದು ಸ್ಯಾರಿ ಆಕ್ಚುಲಿ ನೋಡಿದ್ರೆ ಇದು ಸ್ಯಾರಿ ಏನ್ ಹೇಳ್ತಾರೆ, ಕ್ರಶ್ ಮೆಟೀರಿಯಲ್ ಹೇಳ್ತಾರೆ ನೋಡಿ.
ಕ್ರಶ್ ಮೆಟೀರಿಯಲ್ ಅಂತ ಹೇಳ್ತಾರೆ. ಕ್ರಶ್ ಮೆಟೀರಿಯಲ್
ನೆರಿಗೆ ನೆರಿಗೆ ಬಂದು ಇದು ಸ್ಯಾರಿ, ಇದು ಲಂಗ ಅಲ್ಲ, ಸ್ಕರ್ಟ್ ಅಲ್ಲ, ಸ್ಯಾರಿ. ಇದು ಕೂಡ ಇದಕ್ಕೆ ಸೊಂಟ ಪಟ್ಟಿ ಎಲ್ಲ ಬರ್ತದಲ್ಲ, ಎಲ್ಲ ನೋಡಿದೆ ನಾನು, ವಿತ್ ಸೊಂಟ ಪಟ್ಟಿ ಬರ್ತದೆ.
ಹಾಂ, ವಿತ್ ಸೊಂಟಪಟ್ಟಿ. ಸೊಂಟಪಟ್ಟಿ.
ಓಕೆ, ಇದು ಏನು sari?
Crush material sari ಫ್ಯಾನ್ಸಿಯಲ್ಲಿ.
crush material. ನೋಡ್ಲಿಕ್ಕೆ ಸ್ಕರ್ಟ್ ಟೈಪ್ ಕಾಣಿಸ್ತಾ ಉಂಟು ನೋಡಿ, ಕಲರ್ ಕೂಡ ಚೆನ್ನಾಗಿದೆ. ಇದಕ್ಕೆ ಈ ತರ ಸೊಂಟ ಪಟ್ಟಿ ಬರ್ತದೆ. ನಾವು ಸೊಂಟ ಪಟ್ಟಿ ಹೀಗೆ ಹಾಕಿದ್ರೆ ಅದರ ಲುಕ್ಕೆ ಚೇಂಜ್ ಕಾಣಿಸ್ತದೆ ಈ ತರ. ಇದಕ್ಕೆ ಬೇರೆ ಸೊಂಟ ಪಟ್ಟಿಸ್ ಕೂಡ ಇದೆ, ಅದು ಕೂಡ ಇಲ್ಲೇ ಇದೆ. ನಾನು ಫ್ಯಾನ್ಸಿ ಸ್ಯಾರೀಸ್ಗಳಿಗೆಲ್ಲ ಸೊಂಟ ಪಟ್ಟಿ ಯಾವ ಥರ ಹಾಕೋಬೋದು ಅದನ್ನು ಕೂಡ ಹೇಳ್ತೇನೆ. So different colours fancy sarees, ಚಿಮ್ಕಿ ಚಿಮ್ಕಿ work. ಒಬ್ಬೊಬ್ಬರಿಗೆ ಚಿಮ್ಕಿ ವರ್ಕ್ ಇಷ್ಟ ಆಗೋದಿಲ್ಲ, ಒಬ್ಬೊಬ್ಬರಿಗೆ ಚಿಮ್ಕಿ ವರ್ಕ್ ಇಷ್ಟ ಆಗ್ತದೆ. ಫಂಕ್ಷನ್ ವೇರ್ ಸ್ಯಾರೀಸ್ ಇದೆಲ್ಲ ನೋಡಿ, ಡಿಫ್ರೆಂಟ್ ಕಲರ್ಸ್ ಬೇಕಾದಷ್ಟಿದೆ. ನಾನು ಸ್ವಲ್ಪ ಶಾರ್ಟ್ ಶಾರ್ಟಾಗಿ ನಿಮಗೆ ಹೇಳ್ಕೊಂಡು ಹೋಗ್ತೇನೆ. ನಿಮ್ಗೆ ಅಕಸ್ಮಾತ್ ಬೇಕಿದ್ದಿದ್ರೆ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡಿ. ಓಕೆ, ಬನ್ನಿ. ನೋಡಿ, ಇದು ಸೊಂಟ ಪಟ್ಟಿ. ನಿಮಗೆ ಈ ಥರ ಸ್ಯಾರೀಸ್ಗೆಲ್ಲ ಇದು ತುಂಬ ಸಖತ್. ಒಂಚೂರು ಹಾಕಿ ಕೊಡ್ತೀರಾ?
ಹಾಂ,
ಎಸ್, ನಾನು MC ಎಲ್ಲ ಮಾಡ್ತೇನೆ, ನಿರೂಪಣೆ ಎಲ್ಲ ಮಾಡುವಾಗ ನಮಗೆ ಈ ಥರ ಒಂದು ಜಸ್ಟ್ ನಾವು ಸಿಂಪಲಾಗಿ ಈ ಥರ ಸೊಂಟಪಟ್ಟಿ ಹಾಕಿದರೆ ಆ ಸಾರಿದು ಲುಕ್ಕೇ ಚೇಂಜ್ ಬರ್ತದೆ, ಪರ್ಫೆಕ್ಟಾಗಿ ಸಾರಿ ನಿಲ್ತದೆ. ಒಂದು ಫ್ಯಾಷನ್ ಶೋ ಹೀಗೆ ಮಾಡಿ, ಹೀಗೆ ನೋಡಿ, ಹೀಗೆ ಬಂದರೆ ಸಖತ್ತಾಗಿ ಕಾಣಿಸ್ತದೆ ಅಲ್ವಾ? ಮಕ್ಕಳಿಗೂ ಕೂಡ ಇದನ್ನು ತೆಗೀರಿ, ಮಕ್ಕಳಿಗೂ ಕೂಡ ಇದನ್ನು ನೀವು ಸೊಂಟಪಟ್ಟಿ ತಗೋಬೋದು. ಈಗಿನ ಕಾಲದಲ್ಲಿ ಗ್ರ್ಯಾಂಡ್ ಸೊಂಟಪಟ್ಟಿ ಬೇಡ, ಇದು ಫ್ಯಾನ್ಸಿ ಸೊಂಟಪಟ್ಟಿ ಸಖತ್ತಾಗಿರ್ತದೆ. ನಾನು ಬೇಗ ಬೇಗ ಮಾಡ್ಕೊಂಡು ಹೋಗ್ತೇನೆ, ನನಗೂ ಟೈಮ್ ಇಲ್ಲ. ಎಲ್ಲ ಸೆಕ್ಷನನ್ನು ನಿಮಗೆ ತೋರಿಸ್ಕೊಂಡು ಬರ್ತೇನೆ. ಇಲ್ಲೇ ಎಲ್ಲಾದರೂ ಇದ್ದರೆ ನಿಮಗೆ ಬಸ್ ಸ್ಟ್ಯಾಂಡಿಂದ ಒಂದು ಎಷ್ಟು ಕಿಲೋಮೀಟ್ರ್ ಇದೆ ಅದು ಕೂಡ 200 5 minute bus ಸ್ಟ್ಯಾಂಡಲ್ಲಿ ಇಳಿದ್ರೆ ಅಲ್ಲಿಂದ ಮೂಡುಬಿದ್ರೆಯಿಂದ ಮಯೂರಿಗೆ ನೀವು ಬರ್ತೀರಿ.
ಒಂದು 5 minutes, 5 minutes.
ಸೊ ಬೇರೆ ಸೆಷನ್ ಕೂಡ ಇದೆ. ನನ್ನ ಮಕ್ಕಳಿಗೆ ಕೂಡ ನಾನು ಇಲ್ಲೇ ಪರ್ಚೇಸ್ ಮಾಡ್ತೇನೆ. ಮಕ್ಕಳ ಇದಕ್ಕೆ ಹೋಗುವ ನಾವು.